ಈಗ ನೀವು ನೋಡ್ತಾ ಇರೋದೇನ್ ಹೇಳಿ? ಕೃಷ್ಣ ಕುಟಜ. ಕೃಷ್ಣ ಕುಟಜದ ಒಂದು ತೈಲ, ಅಂದ್ರೆ ಅದನ್ನ ತೈಲದಲ್ಲಿ ಹಾಕಿಟ್ಟಾಗ ಯಾವ ರೀತಿಯಲ್ಲಿ ಅದು ಬಣ್ಣ ಬಿಟ್ಟಿದೆ ಅಂತ ತುಂಬಾ ಸುಂದರವಾಗಿ ಒಂದು ಪರ್ಪಲ್ ಕಲರ್ ಅಥವಾ ಕೃಷ್ಣ ವರ್ಣ, ಶ್ಯಾಮ ವರ್ಣವನ್ನ ಇದು ಬಿಟ್ಟಿರುವಂಥದ್ದು. ಇಲ್ಲಿ ಇದ್ರ ವಿಶೇಷತೆ ಏನ್ ಗೊತ್ತಾ? ನಿನ್ನೆ ನೀವು ಆ ಎಲೆಯನ್ನ ಸ್ವತಃ ನಾವು ಗಾರ್ಡನ್ ವಾಕಿಗೆ ಹೋಗಿದ್ವಿ, ಆ ಎಲೆಯನ್ನ ನಿಮ್ ಕೈಗೆಲ್ಲ ಕೊಟ್ಟಿದ್ದೆ, ನೀವು ಅದನ್ನ ಸ್ಕ್ವೀಸ್ ಮಾಡಿ ನೋಡಿದ್ರಿ, ಉಜ್ಜಿ ನೋಡಿದ್ರಿ. ಆ ಆಮೇಲೆ ಬೇಕಿದ್ರೆ ಇವತ್ತು ಇನ್ನೊಂದೆರಡು ಎಲೆಯನ್ನ ತಗೊಂಡು ನೀರಲ್ಲಿ ಹಾಕಿಟ್ಟು ನೋಡಿ ಬಣ್ಣ ಬಿಡ್ತದ ಅಂತ. ಅದು ಬಿಡೋದಿಲ್ಲ. ಪ್ರತಿಯೊಂದು ಔಷಧಿಗೆ ಕೂಡ ಅದರದ್ದೇ ಆದಂತಹ ಒಂದು ಮೀಡಿಯಾ ಬೇಕು. ಈಗ ಕೇವಲ ಔಷಧಿ ಸಸ್ಯಗಳಿದ್ರಷ್ಟೇ ಸಾಕಾಗಿಲ್ಲ, ಆ ಔಷಧಿ ಸಸ್ಯಗಳನ್ನ ಯಾವ ಮೀಡಿಯಾದಲ್ಲಿ ಹಾಕಿ ನಿಮಗ್ ಕೊಡ್ಬೇಕು ಅದು ಮುಖ್ಯ. ಈಗ ಇದೇ ಔಷಧಿಯನ್ನ ನಾನ್ ನಿಮ್ಗೆ ಆ ನೋಡಿ, ಈ ಇದನ್ನ ನೀವು ನಿನ್ನೆ ಹಾಗೆ ಪೌಡರ್ ಮಾಡಿ ತಗೊಂಡ್ರೆ ಅದು ಅದರಲ್ಲಿನ ಈ ಪಿಗ್ಮೆಂಟ್ ಅನ್ನ ಬಿಡ್ತಿರ್ಲಿಲ್ಲ, ಅಥವಾ ಅದನ್ನ ಹಾಗೆ ನೀವು ನೀರಿಗೆ ಹಾಕಿ ಕುಡಿದ್ರೆ ಆ ಪಿಗ್ಮೆಂಟ್ ಅನ್ನ ಬಿಡ್ತಿರ್ಲಿಲ್ಲ. ಇದರ ಒಂದು ಆಕ್ಟಿವ್ ಇಂಗ್ರೀಡಿಯೆಂಟ್ ಹೊರಬರ್ಬೇಕಂತಂದ್ರೆ, ಬನ್ನಿ ಅಮ್ಮ ಕೂತ್ಕೊಳ್ಳಿ, ಇದರ ಆಕ್ಟಿವ್ ಇಂಗ್ರೀಡಿಯೆಂಟ್ ಹೊರಬರ್ಬೇಕಂತಂದ್ರೆ, ಇಲ್ಲ ಆರಾಮದಲ್ಲಿ ಕೂತ್ಕೊಳ್ಳಿ, ಇಲ್ಲೆಲ್ಲ ಜಾಗ ಇದೆ, ಕೂತ್ಕೊಳ್ಳಿ. ಏನಾಗ್ಬೇಕು, ಆ ಮೀಡಿಯಾದಲ್ಲಿ ಮಾತ್ರ ಅದು ತನ್ನ ಆಕ್ಟಿವ್ ಇಂಗ್ರೀಡಿಯೆಂಟ್ ಅನ್ನ ಬಿಟ್ಕೊಡುವಂಥದ್ದು. ಹೀಗೆ ಪ್ರತಿಯೊಂದು ayurveda ಔಷಧಿಯಲ್ಲೂ ಅಷ್ಟೇ ಪ್ರಾಮುಖ್ಯತೆಯನ್ನ ಪಡ್ಕೊಂಡಿದೆ. ಈಗ ಉದಾಹರಣೆಗೆ ಒಂದು ಬ್ರಾಹ್ಮಿ ಅಂದ ತಕ್ಷಣ ಹೆಂಗ್ ಬೇಕಾದ್ರೂ ಯಾರ್ ಬೇಕಾದ್ರೂ ತಿನ್ಬೋದು ಅಂತಲ್ಲ, ಅಥವಾ ಅಶ್ವಗಂಧ. ಏನು ಈಗ ಅಶ್ವಗಂಧ ಅನ್ನೋದೆಲ್ಲ ಈ ನಾರ್ಮಲ್ ಕಿರಾಣಿ ಅಂಗಡಿ ಸಾಮಾನ್ ತರ ಆಗ್ಬಿಟ್ಟಿದೆ ಅಲ್ವಾ? ಏ ಆ ಅಶ್ವಗಂಧ ಒಳ್ಳೇದು, ಎಲ್ಲರೂ ತಿನ್ಬೋದು, ಹೆಂಗ್ ಬೇಕಾದ್ರೂ ತಿನ್ಬೋದು ಅಂತ. ಅಥವಾ ಇಂಥದೇ ತುಂಬಾ ಇದೆ ಆಯುರ್ವೇದದ ಹೆಸರಿನಲ್ಲಿ ತುಂಬಾ ಔಷಧೀಯ ದ್ರವ್ಯಗಳು ಈ ರೀತಿಯಾಗಿ ಆಗ್ತಾ ಇದೆ. ಆದ್ರೆ ಯಾಕೆ ಇದು ಒಬ್ಬ ಡಾಕ್ಟರ್ ಇಂದ ನೀವು ಪಡ್ಕೊಳ್ಳೋದು ಮುಖ್ಯ ಅಂತಂದ್ರೆ, ಆ ವೈದ್ಯ ಮಾತ್ರ ಇದನ್ನ ಡಿಸೈಡ್ ಮಾಡಕ್ ಸಾಧ್ಯ ಯಾವ ದ್ರವ್ಯವನ್ನ ಯಾವ ಮೀಡಿಯಾದಲ್ಲಿ ನಿಮ್ಗೆ ಕೊಡ್ಬೇಕು ಅಂತ. ಈಗ ಬಸ್ತಿ ಚಿಕಿತ್ಸೆ, ಬಸ್ತಿ ಚಿಕಿತ್ಸೆಯನ್ನ ಹೇಗ್ ಬೇಕಾದ್ರೂ ಮಾಡ್ಬೋದು, ಯಾವ ಔಷಧಿಯಲ್ಲಾದ್ರೂ ಮಾಡ್ಬೋದು. ಈಗ ಉದಾಹರಣೆಗೆ ನಿಮ್ಗೆ ಈಗ ಒಂದು ಕ್ಷೀರಬಲ ತೈಲದಿಂದ ನೀವು ಒಂದು ಬಸ್ತಿಯನ್ನ ತಗೊಳ್ತಾ ಇದ್ದೀರಾ ಅಂತಂದ್ರೆ, ಇಮ್ಯಾಜಿನ್ ಮಾಡ್ಕೊಳ್ಳಿ, ಆ ಕ್ಷೀರಬಲ ತೈಲದಲ್ಲಿ ಹಾಕಿದ ಬೇಸ್ ತೈಲ ಏನಿದೆ ಆ ತೈಲವೇ ಪೆಟ್ರೋಲಿಯಂ ವೇಸ್ಟ್ ಪ್ರಾಡಕ್ಟ್ ಇಂದ ಆಗದಿದ್ರೆ, ಗಾಣದ ಎಣ್ಣೆದಲ್ಲ ಅಂತಂದ್ರೆ, ಅದೇ ಪ್ಯೂರ್ ಅಲ್ಲ ಅಂತಂದ್ರೆ, ಆ ಮೀಡಿಯಾ ಈಗ ನೋಡಿ, ಈಗ ಇಲ್ಲಿ ಈ ತೈಲ ಇಲ್ಲಿ ನಾವು ಹಾಕಿದ್ ಯಾವ್ದು, ಗಾಣದಿಂದ ತೆಗೆದಂತದ್ದು ನಮ್ಮ Sasya Sanjeevini ಇದೆ, ಗಾಣದಲ್ಲಿ ತೆಗೆದಂತ ತೆಂಗಿನ ಎಣ್ಣೆ. ಸೊ ಈ ತೆಂಗಿನ ಎಣ್ಣೆ ಇಲ್ಲಿ ಮೀಡಿಯಾವಾಗಿ ಅದು ಇದನ್ನ ಹೊರತೆಗೆಯುವಲ್ಲಿ ಸಹಾಯ ಮಾಡಿದೆ. ಆ ಮೀಡಿಯಾವೇ ಏನಾದ್ರೂ ಅಡಲ್ಟ್ರೇಟೆಡ್ ಆದ್ರೆ, ಆ ಮೀಡಿಯಾವೇ ನಿಮ್ಗೆ ಶುದ್ಧವಾಗಲ್ದೇ ಇದ್ದದ್ದು, ಕಲಬೆರಕೆ ಆದದ್ದು, ಕಮ್ಮಿ ರೇಟಿಗೆ ಬೇಕು ಅಂತ ಹೇಳಿ ಇದಕ್ ನಾನು ಯಾವುದೋ ಮಾಮೂಲಿ ಒಂದು ಎಣ್ಣೆಯನ್ನು ಹಾಕಿ ಕೊಟ್ಟಾಗ ನಿಮ್ಮಲ್ಲಿ ಅದು ಹೇಗೆ ಪ್ರಭಾವವನ್ನು ಕೊಡ್ಲಿಕ್ಕೆ ಸಾಧ್ಯ? ಸೊ ಬಸ್ತಿ ಚಿಕಿತ್ಸೆ ಅಂದಾಗ ಕೇವಲ ಗುದದ್ವಾರದಿಂದ ಔಷಧಿ ಹಾಕಿ ಬಿಡೋದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಯಾವ ಔಷಧಿ ಹಾಕ್ತಾ ಇದ್ದೀರಾ, ಅದು ಯಾವ ಮೀಡಿಯಾದಿಂದ ನಿಮ್ಮ ದೇಹವನ್ನ ಹೋಗ್ತಾ ಇದೆ, ಅಲ್ಲಿಂದ ಅದು ಅಬ್ಸಾರ್ಪ್ಷನ್ ಆಗುವಂತ ಕೆಪಾಸಿಟಿಯನ್ನ ಎಷ್ಟು ಮಟ್ಟಿಗೆ ಇಟ್ಕೊಂಡಿದೆ, ಅದು ಕೂಡ ಮುಖ್ಯ.
ಹಾಗೆ ಪ್ರತಿಯೊಂದ್ರಲ್ಲಿ ಈಗ ತುಪ್ಪದಲ್ಲಾದ್ರೂ ಅಷ್ಟೇ. ಈಗ ಮೆಡಿಕೇಟೆಡ್ ಘೀಯನ್ನ ಸ್ನೇಹಪಾನಕ್ಕೆಲ್ಲ ನೀವು ಕುಡಿಯೋದು, ಸಂಕ್ರಾಂತಿಯ ಶುಭ ದಿನ, ಇವತ್ತು ಬರೀ ತುಪ್ಪದಲ್ಲೇ ಇದ್ದೀರಾ ಅಲ್ವಾ? ಹಾ, ಫುಲ್ ತುಪ್ಪದಲ್ಲಿ ಸೋಕಿನ್ ಆಗೋದು ಅಂತ. ಹ್ಮ್ ಹಾಗೆ ಈ ಮೆಡಿಕೇಟೆಡ್ ತುಪ್ಪವನ್ನ ಕೊಡೋದು, ವಿರೇಚನ ಮಾಡ್ಬಿಡೋದು ದೊಡ್ಡ ವಿಷಯ ಅಲ್ಲ. ಆದ್ರೆ ಆ ತುಪ್ಪ, ಅಲ್ಲಿ ತುಪ್ಪ ಅನ್ನೋದು ಔಷಧಿ ಅಲ್ಲ, ತುಪ್ಪದೊಳಗೆ ಔಷಧಿ ಹಾಕಿರೋದು ಅರ್ಥ ಮಾಡ್ಕೋಬೇಕು ನೀವು. ಸ್ನೇಹಪಾನದಲ್ಲಿ ತುಪ್ಪ ಕುಡಿತೀನಿ ತುಪ್ಪ ಕುಡಿತೀನಿ ಅಂದ್ರೆ ತುಪ್ಪ ಔಷಧಿ ಅಲ್ಲ, ಆ ತುಪ್ಪವನ್ನ ಒಂದು ವೆಹಿಕಲ್ ಆಗಿ ಅಲ್ಲಿ ಬಳಸಿರೋದು. ಆ ತುಪ್ಪಕ್ಕೆ ಔಷಧಿ. ಈಗ ಹೇಗೆ ಇಲ್ಲಿ ನೋಡಿ, ಇಲ್ಲಿ ನಾನು ಈಗ ಇಲ್ಲಿ ಎಣ್ಣೆ ಔಷಧಿನ ಎಲೆ ಔಷಧಿನ? ಎಲೆ ಔಷಧಿ. ಆದ್ರೆ ಅದನ್ನ ನಿಮ್ಗೆ ಹಾಕಿ ಒಂದ್ ಡಬ್ಬಕ್ಕೆ ಹಾಕೊಟ್ಟಾಗ ಇದು ಮೆಡಿಕೇಟೆಡ್ ಆಯಿಲ್ ಅಂತ ನಾವ್ ಹೇಳ್ತೀವಿ ಅಲ್ವಾ? ಆಗ ನೀವು ತೆಂಗಿನೆಣ್ಣೆನ ಮನೇಲೂ ಇದೆ ಹಚ್ಕೋತೀನಿ ಅಂದಾಗ ತೆಂಗಿನೆಣ್ಣೆ ಮತ್ತೆ ಈ ಎಣ್ಣೆ ಸೇಮಾ ಅಲ್ಲ, ಯಾಕಂದ್ರೆ ಇಲ್ಲಿ ಔಷಧೀಯ ದ್ರವ್ಯವನ್ನ ಆ ಮೀಡಿಯಾದೊಳಗೆ ನಾವು ಹಾಕಿ ಕೊಟ್ಟಿರುವಂಥದ್ದು. ಹಾಗೆಯೇ ವಿರೇಚನಕ್ಕೆ ತುಪ್ಪ ಕುಡಿಯೋದು ಅಂತಂದ್ರೆ ಸುಮ್ನೆ ಯಾವುದೋ ಒಂದು ತುಪ್ಪ ಕುಡಿಯೋದಂತಲ್ಲ, ಆ ತುಪ್ಪ ಅಲ್ಲಿ ಒಂದು ಮೀಡಿಯಾ, ಆ ತುಪ್ಪದೊಳಗೆ ಔಷಧೀಯ ದ್ರವ್ಯಗಳನ್ನ ಹಾಕಿ ಅದನ್ನ ನಿಮ್ಗೆ ನಿಮ್ಮ ದೇಹದೊಳಗೆ ಕೊಡೋದು. ಯಾಕೆ ಅಂತಂದ್ರೆ ದೇಹದ ಕೆಲವೊಂದು ಜೀವಕೋಶಗಳ ಒಳಗೆ ತುಪ್ಪದ ಅಬ್ಸಾರ್ಪ್ಷನ್ಗೆ ಪರ್ಮಿಷನ್ ಇರುತ್ತೆ. ಯಾಕೆ ಅಂತಂದ್ರೆ ತುಪ್ಪ ಅಥವಾ ಫ್ಯಾಟ್ ಮಾಲಿಕ್ಯೂಲ್ಸ್ಗಳು ನಮ್ಮ ದೇಹಕ್ಕೆ ಇನ್ಸ್ಟೆಂಟ್ ಆಗಿ ಅದು ಎನರ್ಜಿ ರಿಸೋರ್ಸಸ್ಗಳು. ಕೆಲವೊಂದು ಜೀವಕೋಶಗಳಿಗೆ ಫ್ಯಾಟ್ ಮಾಲಿಕ್ಯೂಲ್ ಮಾತ್ರ ಪರ್ಮಿಷನ್ ಇದೆ ಎಂಟ್ರಿ ಆಗೋದಕ್ಕೆ. ಈಗ ಉದಾಹರಣೆಗೆ ನಿಮ್ಮ ಬ್ರೈನ್, ಮಿದುಳಿನ ನರಗಳಿಗೆ, ಮಿದುಳಿನ ಸೆಲ್ಸ್ಗಳಿಗೆ, ಜೀವಕೋಶಗಳಿಗೆ ಎಂಟ್ರಿ ಆಗೋದಕ್ಕೆ ಎಲ್ಲ ಆಹಾರಕ್ಕಾಗಲ್ಲ, ಗೊತ್ತಾಯ್ತಾ? ಕೆಲವೊಂದು ಸ್ಪೆಸಿಫಿಕ್ ಮೊಲಿಕ್ಯುಲರ್ ಸ್ಟ್ರಕ್ಚರ್ ಇರುವಂತಹ ಫ್ಯಾಟ್ ಮಾಲಿಕ್ಯೂಲ್ಸ್ ಗಳಿಗೆ ಮಾತ್ರ ಎಂಟ್ರಿ ಇರೋದು. ಬಿ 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 ಅಂತ ಇಲ್ಲೊಂದು ಬ್ಲಡ್ ಬ್ರೈನ್ ಬ್ಯಾರಿಯರ್ ಅಂತ ಇದೆ, ಅಲ್ಲೊಂದು ಎಂಟ್ರಿ ಸಿಸ್ಟಮ್ ಇದೆ, gate system, V V I P entry ಇದ್ದಂಗೆ. ನೀವೇನ್ ತಿಂದ್ರು ಎಲ್ಲ ತಲೆಗೆ ಹೋಗತ್ತೆ ಅಂತ ಅನ್ಕೋಬೇಡಿ, ಅದು ತಲೆಗೆ ಹೋಗ್ಬೇಕಂತಂದ್ರೆ ಅಲ್ಲಿ ಫ್ಯಾಟ್ ಜೊತೆಯಲ್ಲಿ ಅದು ಹೋಗ್ಬೇಕು. ಅದು ಈ ಪರ್ಟಿಕ್ಯುಲರ್ ಫ್ಯಾಟ್ ಅಲ್ಲಿ ಕೂಡ ತುಂಬಾ ಮೊಲಿಕ್ಯುಲರ್ ಸ್ಟ್ರಕ್ಚರ್ಸ್ ಗಳು ಬೇರೆ ಬೇರೆ ಇರುತ್ತೆ, ಸ್ಯಾಚುರೇಟೆಡ್, ನಾನ್ ಸ್ಯಾಚುರೇಟೆಡ್ ಹೀಗೆಲ್ಲ. ಈ ತುಪ್ಪದಲ್ಲಿರುವಂತಹ ಒಂದು ಫ್ಯಾಟ್ ಮಾಲಿಕ್ಯೂಲಿಗೆ ಮಾತ್ರ ಬ್ಲಡ್ ಬ್ರೈನ್ ಬ್ಯಾರಿಯರ್ ನ ಕ್ರಾಸ್ ಮಾಡಿ ಒಳ ಹೋಗುವ ಸಾಮರ್ಥ್ಯ ಇರೋದು. ಹಾಗಾಗಿ ಆ ತುಪ್ಪವನ್ನ ಬಳಸಿ ಅದ್ರೊಳಗೆ ಔಷಧಿಯನ್ನ ಹಾಕಿ ನಿಮ್ಗೆ ಸ್ನೇಹಪಾನ ಅಂತ ಕುಡಿಲಿಕ್ಕೆ ಕೊಡುದು. ಅದು ಕುಡಿದ್ಮೇಲೆ ಬೇರೆ ಆಹಾರ ಕೊಡದೆ ಇರ್ಲಿಕ್ಕೂ ಕಾರಣ ಏನು? ನಿಮ್ಮ ದೇಹ ಅದನ್ನೇ ಜೀರ್ಣಿಸ್ಕೊಳ್ಬೇಕು. ಈಗ ಎನರ್ಜಿ ಅಂತ ಬೇಕಲ್ಲ, ಎಲ್ಲಾ ಚಯಾಪಚಯ ಕ್ರಿಯೆಗಳಿಗೆ, ದೇಹದೊಳಗಾಗೋ ಕೆಲ್ಸಕ್ಕೆ ಎನರ್ಜಿ ಶಕ್ತಿ ಬೇಕಲ್ಲ. ಆ ಶಕ್ತಿ ಬೇಕು ಅಂತ ಆದಾಗ ದೇಹ ಏನ್ ಮಾಡ್ಬೇಕು? ಆ ತುಪ್ಪವನ್ನೇ ಜೀರ್ಣಿಸ್ಕೊಳ್ಬೇಕು. ಜೀರ್ಣಿಸಿ ಆ ಔಷಧೀಯ ದ್ರವ್ಯಗಳು ಅದರ ಟಾರ್ಗೆಟ್ ಆರ್ಗನ್ ಅಂತ ಇರುತ್ತೆ ಪ್ರತಿಯೊಂದು ಔಷಧಿಗೂನು. ಈಗ ಉದಾಹರಣೆಗೆ ಈಗ ಒಂದು ಲೇಪ ಹಾಕಿದ್ದೀನಿ ಅಂತ ಇಟ್ಕೊಳ್ಳೋಣ ಹೊಟ್ಟೆಗೆ. ಹೊಟ್ಟೆಗೆ ಲೇಪ ಹಾಕಿದಾಗ ಅದು ಹೊಟ್ಟೆ ಒಳಗೆ ಹೆಂಗ್ ಹೋಗುತ್ತೆ? ಸ್ವೆಟ್ ಪೋರ್ಸ್ ಗಳಿಂದ ಅಬ್ಸಾರ್ಪ್ಷನ್ ಆಗೋದು. ಅವಾಗ ಈಗ ನಿಮಗೊಂದು ಇಲ್ಲಿ ನೋವಿದೆ ಅಂದಾಗ ಈ ಜಾಗ, ಅಥವಾ ನೀವು ಲಿವರ್ ಲೇಪ ಅಂತ ಹಾಕಿದಾಗ ಎಕ್ಸಾಕ್ಟ್ ಹಂಗಾರೆ ನನ್ನ ಲಿವರ್ ಎಲ್ಲಿ ಲೊಕೇಟ್ ಆಗಿದೆ, ಲಿವರ್ನ ಮೇಲೆ ಹಾಕ್ಬೇಕಾ? ಹಾಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಒಂಚೂರ್ ಜಾಗ ಆಚೆ ಈಚೆ ಆದ್ರೂ ಕೂಡ ಅದರ ಟಾರ್ಗೆಟ್ ಆರ್ಗನ್ಸ್ಗೆ ಅದು ಹೋಗೋದು. ಆಕ್ಟಿವ್ ಇಂಗ್ರೀಡಿಯೆಂಟ್ ಬಂದು ಈಗ ನೋಡಿ, ಕ್ಯಾರೆಟ್ ತಿಂದ್ರೆ ಕಣ್ಣಿಗೆ ಒಳ್ಳೇದು ಅಂತ ಹೇಳ್ತಾರೆ. ಆದ್ರೆ ಕ್ಯಾರೆಟ್ ತಿಂದಾಗ ಎದೆಲ್ಲಿ ಹೋಗುತ್ತೆ? ಹೊಟ್ಟೆಗೆ ಹೋಗತ್ತಾ ಮೇಲ್ ಹೋಗತ್ತಾ?
ಹೊಟ್ಟೆಗೆ ಹೋಗೋದು. ಆದ್ರೆ ಹೊಟ್ಟೆಗೆ ಹೋದ್ಮೇಲೆ ನೀವ್ ಯಾವಾಗ್ಲಾದ್ರೂ ಕೇಳ್ತೀರಾ, ಅಯ್ಯೋ ಮೇಡಮ್ ನೀವು ಕಣ್ಣಿಗೆ ಒಳ್ಳೇದಂತ ತಿಂದ್ರೆ ಎಷ್ಟು ತಿಂದ್ರು ಅದ್ ಮೇಲೆ ಹೋಗಲ್ಲ ಮೇಡಮ್, ಕೆಳಗೆ ಹೋಗತ್ತೆ ಅಂತ ಹೇಳ್ತೀರಾ? ಇಲ್ಲ ತಾನೆ. ಯಾಕಂತಂದ್ರೆ ಅದು ಹೊಟ್ಟೆಗೆ ಹೋಗಿ ಅಬ್ಸಾರ್ಬ್ ಆದ್ಮೇಲೆ ಅದರಲ್ಲಿರೋ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ ಅನ್ನ ದೇಹ ಹೀರ್ಕೊಂಡ್ಮೇಲೆ ಅದು ಎಲ್ಲಿಗೆ ಹೋಗ್ಬೇಕು? ಕಣ್ಣಿನ ಮಾಂಸಖಂಡಗಳಿಗೆ ಶಕ್ತಿಯನ್ನು ಕೊಡ್ಬೇಕಂದ್ರೆ ಅಲ್ಲೇ ಹೋಗತ್ತೆ. ಹಾಗೇನೆ ಈಗ ಲೇಪದಲ್ಲೂ ಅಷ್ಟೇ. ಈಗ ಥೈರಾಯ್ಡ್ ಗ್ಲ್ಯಾಂಡಿಗೆ ಅಂತ ನೀವು ಲೇಪವನ್ನ ಹಚ್ಚಿದಾಗ ಅಥವಾ ಓವರಿ, ಯೂಟ್ರಸ್ ಓವರಿ ಲೇಪ ಅಂತ ಹಾಕಿದಾಗ ಎಕ್ಸಾಕ್ಟ್ಲಿ ಎಲ್ಲಿದೆ ನನ್ನ ಓವರಿ ಅಂತ ನೀವು ಹುಡುಕಾಡಿ ತಲೆ ಕೆಡ್ಸ್ಕೋಬೇಕಂತಿಲ್ಲ. ಅದರ ಹತ್ತಿರದ ಜಾಗಕ್ಕೆ ನೀವು ಆಲೇಪನವನ್ನ ಮಾಡ್ಕೊಂಡಾಗ ಅದು ಸ್ವೆಟ್ ಪೋರ್ಸ್ ಗಳಿಂದ, ಸ್ಕಿನ್ ಇಂದ ಅದು ಅಬ್ಸಾರ್ಪ್ಷನ್ ಆಗತ್ತೆ. ಯಾಕಂದ್ರೆ ಚರ್ಮ ನಮ್ಮ ದೇಹದ ಅತ್ಯಂತ ದೊಡ್ಡ ಆರ್ಗನ್. ಹೇಗೆ ಕಿಡ್ನಿ, ಲಿವರ್, ಹಾರ್ಟ್ ಎಲ್ಲ ಇದೆಯಲ್ಲ, ಅದೇ ತರ ಚರ್ಮ ಕೂಡ ಒಂದು ಅಂಗ. ಚರ್ಮ ತುಂಬಾ ಮುಖ್ಯ. ಯಾಕೆಂತಂದ್ರೆ ಚರ್ಮ ಫಿಸಿಕಲ್ ಆರ್ಗನ್ ಕೂಡ ಹೌದು, ಸೆನ್ಸ್ ಆರ್ಗನ್ ಕೂಡ ಹೌದು, ಜ್ಞಾನೇಂದ್ರಿಯವೂ ಹೌದು, ದೇಹದ ಅಂಗವೂ ಹೌದು. ಹಾಗಾಗಿ ಅತ್ಯಂತ ದೊಡ್ಡ ಅಂಗ ನಮ್ಮ ದೇಹದಲ್ಲಿ ಯಾವ್ದಾದ್ರು ಇದ್ರೆ ಅದು ಚರ್ಮ. ಸೊ ಈ ಆಲೇಪನಗಳೆಲ್ಲ ನಿಮ್ಗೆ ಹೇಗೆ ಹೆಲ್ಪ್ ಮಾಡುತ್ತೆ? ಆ ಚರ್ಮದಿಂದ ಔಷಧಿ ಅಬ್ಸಾರ್ಬ್ ಆಗತ್ತೆ. ಅಬ್ಸಾರ್ಬ್ ಆಗಿ ಆ ಆಕ್ಟಿವ್ ಇಂಗ್ರೀಡಿಯೆಂಟ್ಸು ಅದರ ಟಾರ್ಗೆಟ್ ಆರ್ಗನ್ ಓವರಿ ಅಂತಂದ್ರೆ ಓವರಿ ಸೆಲ್ಸ್ ಅನ್ನೇ ರೀಚ್ ಆಗತ್ತೆ. ಅದರ ಟಾರ್ಗೆಟ್ ಸೆಲ್ಸ್ ಗಳೆಲ್ಲಿದೆ ಅಲ್ಲಿಗೆ ಹೋಗಿ ಅವು ಆ ಕೆಲಸವನ್ನ ಮಾಡುವಂಥದ್ದು. ಹಾಗೆ ಸ್ನೇಹಪಾನದಲ್ಲಿ ನೀವು ತುಪ್ಪವನ್ನ ಕುಡಿದಾಗ ಆ ತುಪ್ಪದ ಜೊತೆಯಲ್ಲಿ ಆ ತುಪ್ಪಕ್ಕೆ ಎಲ್ಲೆಲ್ಲಿ ಎಂಟ್ರಿ ಪಾಸ್ ಇದೆ ಅಲ್ಲೆಲ್ಲ ಮೆಡಿಸಿನ್ ಹೋಗತ್ತೆ. ಈಗ ನಿಮಗೆ ಔಷಧಿಯನ್ನ ಕೊಟ್ಟಾಗ ಕೇವಲ ಆ ಔಷಧಿ ನಿಮ್ಮ ದೇಹದಲ್ಲಿ ಹೊಟ್ಟೆಗಷ್ಟೇ ಹೋಗತ್ತೆ ಅನ್ಕೋಬೇಡಿ, ಇದು ಕೇವಲ ಕರಳನ್ನಷ್ಟೇ ಕ್ಲೀನ್ ಮಾಡತ್ತೆ ಅಂತ ಅನ್ಕೋಬೇಡಿ. ಅದು ನಿಮ್ಮ ದೇಹದ ಪ್ರತಿಯೊಂದು ಜೀವಕೋಶಗಳಿಗೆ ಮತ್ತೆ ನಮ್ಮ ದೇಹದ ಎಷ್ಟೊಂದು ಜೀವಕೋಶಗಳಿಗೆ ಆ ಒಂದು ಕೊಬ್ಬಿನ ಅಂಶವೇ ಆಹಾರ. ಕೊಬ್ಬಿನ ಅಂಶದಿಂದವೇ ಬೇಕು ನಮ್ಗೆ. ಕೊಲೆಸ್ಟ್ರಾಲ್ ತುಂಬಾ ಮುಖ್ಯ, ನೆನಪಲ್ಲಿ ಇಟ್ಕೊಳ್ಳಿ. ಜೀವಕೋಶಗಳು ಸ್ಟ್ರಾಂಗ್ ಆಗ್ಬೇಕಂದ್ರೆ ಕೊಲೆಸ್ಟ್ರಾಲ್ ಬೇಕು. ಅದು ಅದರ ನಾರ್ಮಲ್ ಲಿಮಿಟ್ಗಿಂತ ಹೆಚ್ಚಾಗ್ಬಾರ್ದಷ್ಟೇ. ಎಷ್ಟೊಂದು ಜನರಲ್ಲಿ ಕೊಲೆಸ್ಟ್ರಾಲ್ ತುಂಬಾ ಕಮ್ಮಿ ಆದಾಗ ಪದೇ ಪದೇ ಮರೆವು ಬರುವಂತದ್ದು, ಚಿಕ್ಕ ಚಿಕ್ಕ ವಿಷಯಕ್ಕೆ ಟೆನ್ಷನ್ ಆಗೋದು, ಆಂಗ್ಸೈಟಿ ಆಗೋದು, ಸ್ಟ್ರೆಸ್ ಆಗುವಂಥದ್ದು ಆಗತ್ತೆ. ಕೊಲೆಸ್ಟ್ರಾಲ್ ಹೆಚ್ಚಾದ್ರಷ್ಟೇ ನಿಮಗೆ ಟೆನ್ಷನ್ ಆಗೋದಲ್ಲ, ಕೊಲೆಸ್ಟ್ರಾಲ್ ಕಡಿಮೆ ಆದ್ರೂ ಟೆನ್ಷನ್ ಆಗತ್ತೆ. ಒಂದೊಂದ್ಸತಿ ನೀವು ನೋಡಿದೀರಾ, ನಿಮ್ಮ ಡೈಜೆಷನ್ ತುಂಬಾ ಹಾಳಾಗಿರುತ್ತೆ, ನೀವು ವೆಜಿಟೇರಿಯನ್ನೇ ಆಗಿರ್ತೀರಾ ಅಥವಾ ನೀವು ತೀರಾ ಮಿನಿಮಮ್ ಅಂದ್ರೆ ಹೆಲ್ದಿನೇ ತಿಂತಿರ್ತೀರಾ, ಆದ್ರೂ ನಂಗೆ ಯಾಕೆ ಕೊಲೆಸ್ಟ್ರಾಲ್ ಹೈ ಇದೆ ನಿಮ್ ತಲೆಯಲ್ಲಿ ಕ್ವಶನ್ ಬಂದಿರ್ಬೋದು. ನಾನ್ ನೋಡಕ್ಕೆ ಇಷ್ಟು ಸಣ್ಣ ಇದ್ದೀನಿ ಅಥವಾ ಹಾ ನಾನು ಇಷ್ಟು ಹೆಲ್ದಿ ತಿಂತಿದ್ದೀನಿ, ಯಾಕೆ ಕೊಲೆಸ್ಟ್ರಾಲ್ ಹೆಚ್ಚಾಗ್ತಿದೆ? ಯಾಕೆ ಅಂದ್ರೆ ನಿಮ್ಮ ಜೀರ್ಣಕ್ರಿಯೆ ಸರಿ ಇಲ್ಲದಿರುವ ಕಾರಣಕ್ಕೆ ನಿಮ್ಮ ದೇಹದಲ್ಲಿ ಅಬ್ಸಾರ್ಪ್ಷನ್ ತುಂಬಾ ಕಡಿಮೆ ಆದಾಗ ಈ ಕರುಳು ಫೋನ್ ಮಾಡಿ ಹೇಳತ್ತೆ ಮೆದುಳಿಗೆ, ಟ್ರಿಂಗ್ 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 ಟ್ರಿಂಗ್, ನೋಡು ನಂಗೇನು ಬರ್ತಾ ಇಲ್ಲ, ನಂಗೇನು ಸಾಕಾಗ್ತಾ ಇಲ್ಲ, ಇವಳು ತಿನ್ನೋ ಫುಡ್ಡಲ್ಲಿ ನನಗೆ ಪೌಷ್ಟಿಕಾಂಶನೇ ಸಿಗ್ತಾ ಇಲ್ಲ ಅಂತ. ಯಾಕಂದ್ರೆ ನೀವು ಪೌಷ್ಟಿಕಾಂಶ ತಿಂತಾ ಇಲ್ಲ ಅಂತಲ್ಲ, ತಿಂದಿದ್ದು ಅಬ್ಸಾರ್ಬ್ ಆಗಿ ಜೀವಕೋಶಗಳಿಗೆ ಹೋಗ್ತಾ ಇಲ್ಲ. ಆಗ ಜೀವಕೋಶ ಫೋನ್ ಮಾಡಿ ಹೇಳತ್ತೆ ಮಿದುಳಿಗೆ. ಅವಾಗ ಮಿದುಳು ಏನ್ ಹೇಳತ್ತೆ, ಜೀವಕೋಶಗಳಿಗೆ ಆಹಾರ ಹೋಗಬೇಕಾದದ್ದು ಕೊಲೆಸ್ಟ್ರಾಲ್ ಫಾರ್ಮ್ ಅಲ್ಲಿ. ಅವಾಗ ಮಿದುಳು ಲಿವರಿಗೆ ಏನ್ ಹೇಳತ್ತೆ, ಸ್ವಲ್ಪ ಜಾಸ್ತಿ ಕೊಲೆಸ್ಟ್ರಾಲ್ ರೆಡಿ ಮಾಡಪ್ಪ, ಜೀವಕೋಶಗಳಿಗೆ ರೀಚೇ ಆಗ್ತಾ ಇಲ್ಲಂತೆ ಅಂತ ಹೇಳಿ ಮತ್ತೆ ಇನ್ನೊಂದಿಷ್ಟು ಸೈನ್ ಮಾಡಿ ಎಕ್ಸ್ಟ್ರಾ ಟೆಂಡರ್ ಕರೆದು ಕೊಡ್ರಿ ಇನ್ನೊಂದ್ ಸ್ವಲ್ಪ ಕೊಲೆಸ್ಟ್ರಾಲ್ ಅನ್ನ ಅಂತ ಮಿದುಳು ನಿಮ್ಮ ಲಿವರಿಗೆ ಹೇಳತ್ತೆ.
ಯಾಕೆ ಹೇಳತ್ತೆ? ಇದು ನಿಮ್ಮ ಪ್ರೊಟೆಕ್ಷನ್ ಮೆಕ್ಯಾನಿಸಮ್. ಇದು ನಿಮ್ಮ ಕರುಳಲ್ಲಿ ಅಬ್ಸಾರ್ಪ್ಷನ್ ಸರಿಯಾಗಿ ಆಗದೆ ಜೀವಕೋಶಗಳಿಗೆ ಅದು ಟ್ರಾನ್ಸ್ಫರ್ ಆಗದೆ ಇದ್ದಾಗ ಆ ರೀತಿಯಲ್ಲಿ ಮಿದುಳು ನಿಮ್ಮದೇ ದೇಹಕ್ಕೆ ಹೇಳತ್ತೆ, ಜಾಸ್ತಿ ಕೊಲೆಸ್ಟ್ರಾಲ್ ನ ಉತ್ಪತ್ತಿ ಮಾಡು, ಜೀವಕೋಶಗಳಿಗೆ ಫುಡ್ ಹೋಗ್ತಾ ಇಲ್ಲ ಅಂತ. ಆಗ ನೀವಿಷ್ಟೇ ತಿಂದ್ರುನು ತಿಂದ ಆಹಾರನ ತಕ್ಷಣದ ಎನರ್ಜಿಯಾಗಿ ಕನ್ವರ್ಟ್ ಮಾಡೋ ಬದಲು ನಿಮ್ಮ ದೇಹ ಏನ್ ಮಾಡತ್ತೆ, ಅದನ್ನ ಕೊಲೆಸ್ಟ್ರಾಲ್ ಮಾಡಿ ಸೇವ್ ಮಾಡಿ ಇಟ್ಕೊಳ್ಳುತ್ತೆ. ಹಾಗಾಗಿ ನೀವ್ ಅನ್ಕೋತೀರಾ, ನಾನು ಎಷ್ಟು ಹೆಲ್ದಿ ತಿಂತಿದ್ದೀನಿ, ಒಳ್ಳೆ ಆಹಾರ ತಿಂತಿದ್ದೀನಿ, ಆದ್ರೂ ಸರಿಯಾಗಿ ಜೀರ್ಣ ಆಗ್ತಿಲ್ಲ, ಮತ್ತೆ ಆದ್ರೂ ಸುಸ್ತಾಗ್ತಿದೆ, ಊಟ ಮಾಡಿದ್ರೂ ಸುಸ್ತಾಗ್ತಿದೆ ನನಗೆ. ಈಗ ಉಪವಾಸ ಮಾಡಿದಾಗ ಸುಸ್ತಾಗೋದ್ ಬೇರೆ, ಓ ಸುಸ್ತು, ಯಾವಾಗ್ಲೂ ಸುಸ್ತು, ತಲೆ ಕೆಲ್ಸನೇ ಮಾಡೋದಿಲ್ಲ ಅಂತ ಅನ್ಸತ್ತೆ ಅಂತ. ಯಾಕೆ? ಯಾಕಂತಂದ್ರೆ ನಿಮ್ಮ ಜೀವಕೋಶಗಳು ಬ್ರೈನಿಗೆ ಫೋನ್ ಮಾಡಿ ಹೇಳಿರೋದ್ರಿಂದ ಜೀವಕೋಶಗಳಿಗೆ ಬೇಕು ಅಂತ ನೀವು ತಿಂದಿರೋ ಆಹಾರದಲ್ಲಿ ನೀವು ಇಷ್ಟೇ ತಿಂದಿರ್ತೀರಾ, ಆ ಕೊಬ್ಬೆ ತಿಂದಿರೋದಿಲ್ಲ, ಆದ್ರೂ ಹೆಂಗಪ್ಪ ಕೊಲೆಸ್ಟ್ರಾಲ್? ನೀವ್ ಏನೇ ತಿಂದ್ರು ಅದನ್ನ ದೇಹ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಅದನ್ನ ಜೀವಕೋಶಗಳಿಗೆ ಕಳಿಸ್ಬೇಕು ಅಂತ ಪ್ರಯತ್ನ ಮಾಡತ್ತೆ. ಆದ್ರೆ ಈ ಜೀವಕೋಶಗಳು ಏನ್ ಮಾಡಿರುತ್ತೆ ಗೊತ್ತಾ? ಕಿವಿ ಮುಚ್ಕೊಂಡು, ಕೈ ಮುಚ್ಕೊಂಡು, ಕಣ್ ಮುಚ್ಕೊಂಡು ಕೂತ್ಬಿಟ್ಟಿರತ್ತೆ. ಹೆಂಗೆ ಅಂತಂದ್ರೆ ಇದು ಹೋಗಿ ಬಾಗಿಲ್ ತಟ್ಟೇ ತಟ್ಟತ್ತೆ, ಬ್ಲಡ್ ಸ್ಟ್ರೀಮ್ ಹೋಗತ್ತೆ ಜೀವಕೋಶಗಳ ಹತ್ರ, ಬಾಗಿಲ್ ತೆಗಿ ಬಾಗಿಲ್ ತೆಗಿ ಅಂತ. ಆದ್ರೆ ನೀವು ಇಯರ್ ಫೋನ್ ಹಾಕೊಂಡು ರೂಮಲ್ಲಿ ಒಮ್ಮೆ ಮಲಗ್ತಿರಲ್ಲ, ಚೆನ್ನಾಗಿರೋ ಸಾಂಗ್ ಕೇಳ್ತಾ ಇಯರ್ ಫೋನು ಹಾಕೊಂಡ್ ಬಾಗಿಲ್ ಹಾಕೊಂಡ್ ಮಲಗ್ದಾಗ ಎಷ್ಟು ತಟ್ಟಿದ್ರು ಕದ ಕೇಳತ್ತಾ? ಇಲ್ಲ ತಾನೆ. ಹಾಗೇನೆ ಜೀವಕೋಶಗಳಿಗೆ ಕೇಳೋದಿಲ್ಲ. ಇದೇ ಕತೆ ಡಯಾಬಿಟಿಸ್ ಅಲ್ಲಿ ಆಗೋದು ಇದೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನುವಂತ ಶಬ್ದ ಕೇಳಿದೀರಾ? ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗ್ಬಿಟ್ಟಿದೆ ಅಂತ. ಏನು ಹಾಗಂತಂದ್ರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗೋದಂದ್ರೆ ಇನ್ನೇನು ಅಲ್ಲ, ನಿಮ್ಮ ಜೀವಕೋಶಗಳು ಡೋರ್ ಕ್ಲೋಸ್ ಮಾಡ್ಕೊಂಡು ಕೂಗ್ತಾ ಇರತ್ತೆ. ಅಂದ್ರೆ ಈಗ ನೀವು ನಮ್ಮ ನಂಗೆ ಹಸುವಾಗ್ತಿದೆ ಹಸುವಾಗ್ತಿದೆ ಅಂತ ರೂಮ್ ಒಳಗೆ ಮಲಗಿ ಕೂಗ್ತಾ ಇದ್ದೀರಾ, ಆಯ್ತಾ? ಅಮ್ಮ ಅಲ್ಲಿ ಡೋರ್ ಹತ್ರ ಬಂದು ಡೋರ್ ನಾಕ್ ಮಾಡಿದ್ರೆ ನೀವು ಡೋರ್ ತೆಗೀತಾ ಇಲ್ಲ, ಯಾಕಂದ್ರೆ ನೀವು ಇಯರ್ ಫೋನ್ ಹಾಕೊಂಡಿದ್ದೀರಾ. ಹಾಗೇನೆ ಜೀವಕೋಶಗಳು ಕಿವಿ ಮುಚ್ಕೊಂಡು ಕಿರ್ಚುತ್ತಾ ಇರತ್ತೆ, ನನಗ್ ಸಿಗ್ತಾ ಇಲ್ಲ, ನನಗೆ ಶುಗರ್ ಸಿಗ್ತಿಲ್ಲ, ನನಗೆ ಗ್ಲೂಕೋಸ್ ಸಾಕಾಗ್ತಿಲ್ಲ ಅಂತ ಕಿರ್ಚ್ತಾ ಇರುತ್ತೆ. ಆದ್ರೆ ಬ್ಲಡ್ ಸ್ಟ್ರೀಮ್ ಅಲ್ಲಿ ಇರುವಂತಹ ಶುಗರ್ ಅನ್ನ ಜೀವಕೋಶಕ್ಕೆ ಕಳಿಸ್ಬೇಕಂತಂದ್ರೆ ಸೆಲ್ಸ್ಗಳು ಬಾಗ್ಲು ಹಾಕೊಂಡ್ಬಿಟ್ಟಿರತ್ತೆ. ಜೀವಕೋಶಗಳು ಏನ್ ಮಾಡಿರುತ್ತೆ? ಬಾಗ್ಲು ಹಾಕೊಂಡ್ಬಿಟ್ಟಿರತ್ತೆ. ಅವಾಗ ನೀವು ಬ್ಲಡ್ ಟೆಸ್ಟ್ ಮಾಡಿದ್ರೆ ಏನ್ ಬರುತ್ತೆ? ಬ್ಲಡ್ ಅಲ್ಲಿ ಹೈ ಶುಗರ್ ಅಂತ ಬರುತ್ತೆ. ಅಥವಾ ಕೊಲೆಸ್ಟ್ರಾಲ್ ಅಲ್ಲೂ ಅದೇ ಕತೆ. ಕೊಲೆ ಬ್ಲಡ್ ಚೆಕ್ ಮಾಡಿದ್ರೆ ಏನ್ ಬರುತ್ತೆ? ಬ್ಲಡ್ ಅಲ್ಲಿ ಕೊಲೆಸ್ಟ್ರಾಲ್ ಹೈ ಅಂತ ಬರುತ್ತೆ. ಇಲ್ಲಿ ನೋಡಿದ್ರೆ ನೀವಿಷ್ಟು ಹೆಲ್ದಿ ತಿಂತಿರ್ತೀರಾ, ಫ್ರೈಡ್ ಫುಡ್ ಮುಟ್ತಾನೆ ಇರೋದಿಲ್ಲ, ಆಮೇಲೆ ಒಂದ್ ಕಡೆ ಸುಸ್ತಾಗ್ತಿರತ್ತೆ, ಇಷ್ಟಿಷ್ಟೇ ತಿಂದ್ರು ಇಷ್ಟಿಷ್ಟೇ ತಿಂದ್ರು ಕೊಲೆಸ್ಟ್ರಾಲ್ ಹೆಚ್ಚು ಹೆಚ್ಚು ಅಂತ ನೀವು ಟೆನ್ಷನ್ ಮಾಡ್ಕೋತಿರ್ತೀರಾ. ಯಾಕೆ ಅಂತಂದ್ರೆ ನೀವು ತಿಂದದ್ದನ್ನ ನಿಮ್ಮ ಚಯಾಪಚಯ ಕ್ರಿಯೆಗಳಿಗೂ ಒಮ್ಮೊಮ್ಮೆ ಸಾಕಾಗದೆ ಇರುವಷ್ಟು ಅದು ಕನ್ವರ್ಟ್ ಮಾಡಕ್ಕೆ ಕೂತ್ಬಿಟ್ಟಿರತ್ತೆ. ಈಗ ಇದನ್ನ ಸರಿ ಮಾಡ್ಬೇಕು ಈ ಮೆಕ್ಯಾನಿಸಮ್ ಅಂತಂದ್ರೆ ಏನ್ ಮಾಡ್ಬೇಕು? ಮೊದ್ಲು ನಿಮ್ಮ ಅಬ್ಸಾರ್ಪ್ಷನ್ ಸರಿ ಮಾಡ್ಬೇಕು. ಜೀವಕೋಶಗಳು ಕಿವಿ ಮುಚ್ಕೊಂಡಿರ, ನಿಮ್ಮ ಕಿವಿಗಿರೋ ಇಯರ್ ಪ್ಲಗ್ ಅನ್ನು ತೆಗಿಬೇಕು ಫಸ್ಟ್. ಬಾಗಿಲ್ ನಾಕ್ ಮಾಡ್ತಾ ಇರೋದ್ ನಿಮಗ್ ಕೇಳ್ಬೇಕು.
ಕೇಳಿ ನೀವು ಡೋರ್ ಓಪನ್ ಮಾಡ್ಬೇಕು. ಹಾಗೆ ಆ ಜೀವಕೋಶಗಳನ್ನ ಬಡಿದೆಬ್ಬಿಸುವ ಕೆಲಸ ಆಗ್ಬೇಕು. ಜೀವಕೋಶಗಳನ್ನ ಬಡಿದೆಬ್ಬಿಸಿದಾಗ ಬ್ಲಡ್ ಸ್ಟ್ರೀಮ್ ಅಲ್ಲಿ ಕಾಯ್ತಾ ಇದೆ ನಿಮಗೆ ಡೆಲಿವರಿ ಕೊಡೋದಕ್ಕೆ, ನೀವು ಬಾಗ್ಲು ಹಾಕೊಂಡು ಕೂತಿದ್ದೀರಾ. ಆ ಜೀವಕೋಶಗಳ ಬಾಗ್ಲನ್ನ ತೆಗೆಸಿ ಬ್ಲಡ್ ಸ್ಟ್ರೀಮ್ ಅಲ್ಲಿ ಇರೋದು ಜೀವಕೋಶಗಳಿಗೆ ಕಳ್ಸಿದ್ರೆ ಜೀವಕೋಶಗಳು ಮತ್ತೆ ಬ್ರೈನಿಗೆ ಟ್ರಿನ್ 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 ಫೋನ್ ಮಾಡ್ಬಿಟ್ಟು ಏನ್ ಹೇಳುತ್ತೆ, ಓಕೆ ಈಗ ಚೆನ್ನಾಗಿ ಬರ್ತಿದೆ ನಂಗೆ, thank you sir, ನಿಮ್ಮ ಹತ್ರ ಹೇಳಿ ಅಂತೂ ಕೆಲಸ ಆಯ್ತು, ನಮ್ಗೆ ಇವಾಗೆಲ್ಲ ಸರಿ ಸಪ್ಲೈ ಆಗ್ತಿದೆ ಅಂತ. ಆಗ ಬ್ರೈನ್ ಬಂದು ನಿಮ್ಮ ಲಿವರಿಗೆ, ನಿಮ್ಮ ದೇಹಕ್ಕೆ ಏನ್ ಹೇಳುತ್ತೆ, ಹಾ ಸಾಕಪ್ಪ, ಇನ್ನೇನ್ ಎಕ್ಸ್ಟ್ರಾ ಮಾಡ್ಬೇಕಂತಿಲ್ಲ, ಎಕ್ಸ್ಟ್ರಾ ಪ್ರೊಡ್ಯೂಸ್ ಮಾಡೋದ್ ಬೇಡ, ನಿಂಗೆ ಎಷ್ಟು ಬೇಕು ಡೈಲಿ ಮೇಂಟೆನೆನ್ಸಿಗೆ ಎಷ್ಟು ಬೇಕು ಅಷ್ಟು ಕೊಲೆಸ್ಟ್ರಾಲ್ ರೆಡಿ ಮಾಡ್ಕೋ, ಇನ್ನ ಜಾಸ್ತಿ ಬೇಡ ಅಂತ ಬ್ರೈನು ಲಿವರಿಗೆ ಹೇಳುತ್ತೆ. ಆವಾಗ ಆಟೋಮೆಟಿಕಲಿ ಎಲ್ಲಾ ರಿಪೋರ್ಟ್ಸ್ಗಳು ಎವ್ರಿಥಿಂಗ್ ನಾರ್ಮಲ್ ಆಗ್ತಾ ಬರುತ್ತೆ. ಅಂಡ್ ನೀವೇನ್ ತಿಂತಾ ಇದ್ದೀರಾ ಆ ತಿಂದಿರೋದ್ರಿಂದ ನಿಮ್ಗೆ ಎನರ್ಜಿನೂ ಚೆನ್ನಾಗಿ ಸಿಗ್ತಾ ಹೋಗತ್ತೆ. ನೀವು ಎನರ್ಜೆಟಿಕ್ ಫೀಲ್ ಮಾಡ್ತೀರಾ, ಫ್ರೆಶ್ ಫೀಲ್ ಮಾಡ್ತೀರಾ, ಆ ಒಂದು ಏನು ಆ ಎನರ್ಜೈಸ್ಡ್ ಫೀಲ್ ನಿಮ್ಮಲ್ಲಿ ಇರುತ್ತೆ. ಯಾಕಂತಂದ್ರೆ ಆಗ ತಿಂದಿರೋದು ಜೀವಕೋಶಗಳಿಗೂ ಟ್ರಾನ್ಸ್ಫರ್ ಆಗ್ತಾ ಇದೆ, ಬ್ಲಡ್ ಅಲ್ಲೂ ಅನ್ನೆಸೆಸರಿ ಸ್ಟಾಕ್ ಆಗ್ತಾ ಇಲ್ಲ, ಅಂಡ್ ನಿಮ್ಮ ದೇಹಕ್ಕೆ ಎನರ್ಜಿ ಆಗಿ ಕೂಡ ಕನ್ವರ್ಟ್ ಆಗ್ತಾ ಇದೆ. ಇಲ್ದಿದ್ರೆ ಏನಾಗ್ತಿತ್ತು, ನೀವು ತಿಂದಿದ್ದೆಲ್ಲ ಗ್ಲೂಕೋಸ್, ತಿಂದಿದ್ದೆಲ್ಲ ಡೈರೆಕ್ಟ್ ಆಗಿ ಕೊಲೆಸ್ಟ್ರಾಲ್ ಹಾಗೆ ಹಂಗೆ ಕನ್ವರ್ಟ್ ಆಗ್ತಾ ಹೋಗೋದು, ಎನರ್ಜಿ ಆಗಿ ಉಳಿತಾನೇ ಇರ್ಲಿಲ್ಲ. ಈಗ ನೋಡಿ, ಈಗ ನೀವೇ ಉದಾಹರಣೆಗೆ ಈಗ ನಿಮ್ಗೆ ತಿಂಗಳ ಸ್ಯಾಲ್ರಿ ಒಂದ್ ಐದ್ ಲಕ್ಷ ಬರ್ತಿತ್ತು ಅಂತ ಇಟ್ಕೊಳ್ಳೋಣ. ಚೆನ್ನಾಗಿ ಅವಾಗ ನಿಮ್ ಮಕ್ಕಳು ಒಂದು ಏನಾದ್ರೂ ಒಂದು ಐದ್ನೂರು ರೂಪಾಯಿ ಆಟಿಕೆ ಸಾಮಾನ್ ಕೇಳಿದ್ರೆ ನೀವು ಟೆನ್ಷನ್ ಮಾಡ್ಕೋತೀರಾ? ಐದ್ ಲಕ್ಷ ನಿಮ್ಗೆ ಒಂದ್ ತಿಂಗಳ ಸ್ಯಾಲ್ರಿ, ಇಮ್ಯಾಜಿನ್ ಅನ್ಕೊಳ್ಳೋಣ, ಅನ್ಕೊಳಕೇನು ಅಲ್ವಾ, ಅನ್ಕೊಳಕೇನು, ಐದ್ ಲಕ್ಷ ಒಂದ್ ತಿಂಗಳಿಗೆ ಎಷ್ಟು ಸ್ಯಾಲ್ರಿ? ಐದ್ ಲಕ್ಷ. ಸೊ ಮಹತಿ ಅಷ್ಟ ಅರ್ನ್ ಮಾಡ್ತಿದ್ದಾರೆ ಈಗ. ಸೊ ಅಷ್ಟ ಅರ್ನ್ ಮಾಡುವಾಗ ನಿಮ್ಮ ಬೆಸ್ಟ್ ಫ್ರೆಂಡ್ ಒಂದ್ ಐದ್ನೂರು ರೂಪಾಯಿದು ಗಿಫ್ಟ್ ಕೇಳಿದ್ರೆ ನೀವು ಕೊಡಕ್ ಹಿಂದೆ ಮುಂದೆ ಯೋಚನೆ ಮಾಡ್ತೀರಾ? ಇಲ್ಲ, ಆರಾಮಾಗಿ ಕೊಟ್ಬಿಡ್ತೀರಾ. ಹಾಗೆ ಇನ್ನೊಂದ್ ಕಡೆ ಇಮ್ಯಾಜಿನ್ ಮಾಡ್ಕೊಳ್ಳೋಣ, ಈಗ ನನ್ ಸ್ಯಾಲ್ರಿ ಎಷ್ಟಿದೆ, ಇಡೀ ತಿಂಗಳಿಗೆ ಐದ್ ಸಾವಿರ ಇದೆ ಅಂತ ಇಟ್ಕೊಳ್ಳೋಣ. ಆ ಐದ್ ಸಾವಿರ ಇಡೀ ತಿಂಗಳ ಸ್ಯಾಲ್ರಿಯಲ್ಲಿ ನಾನು ಮನೆ ನಡೆಸ್ಬೇಕು, ಮೇಂಟೆನೆನ್ಸ್ ಆಗ್ಬೇಕು, ನನ್ನ ಖರ್ಚುಗಳಾಗ್ಬೇಕು, ಮೆಡಿಸಿನ್ಸು, ಎಮರ್ಜೆನ್ಸಿ, ಮಕ್ಕಳ ಎಜುಕೇಶನ್ ಎಲ್ಲದೂ ಆಗ್ಬೇಕು. ಐದ್ ಸಾವಿರ ಎಷ್ಟು ಒಂದ್ ತಿಂಗಳಿಗೆ ನನ್ನ ಸ್ಯಾಲ್ರಿ? ಐದ್ ಸಾವಿರ. ಆಗ ನಿಮ್ ಮಗು ಒಂದ್ ಆಟಿಕೆ ಸಾಮಾನ್ ಕೇಳಿದ್ರೆ ಐದ್ನೂರು ರೂಪಾಯಿದು ಏನ್ ಮಾಡ್ತೀರಾ? ಕೊಡ್ತೀರಾ ಅವಾಗ? ಏ ತಗೋ ಐದ್ನೂರದೇನು ಒಂದ್ ಸಾವಿರ ತಗೋ ಅಂತ ಹೇಳ್ತೀರಾ? ಇಲ್ಲ ತಾನೆ. ಯಾಕೆ ಹೇಳಲ್ಲ? ಇರೋದೇ ಇಷ್ಟು ಕಡಿಮೆ, ಅದ್ರಲ್ಲಿ ಮತ್ತೆ ನಿನ್ನ ಐದ್ನೂರು ರೂಪಾಯಿದ ಆಟಿಕೆ ಸಾಮಾನ್ ತಗೊಂಡ್ರೆ ಎರಡ್ ದಿನಕ್ ಮುರ್ದ್ ಹಾಕ್ತೀಯಾ, ಇಲ್ಲಪ್ಪ ನೀನು ಕೊಡಲ್ಲ ಅಂತ. ಹಾಗೆ ನಿಮ್ಮ ದೇಹದಲ್ಲಿ ನಿಮ್ಗೆ ಈಗ ಎನರ್ಜಿ ಸಿಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ದೇಹ ಅಬ್ಸಾರ್ಬ್ ಮಾಡ್ಕೊಳ್ತಾ ಇರುವಂತ ಸಾಮರ್ಥ್ಯನೇ ಇಷ್ಟಿದ್ದಾಗ ನೀವು ಕೇಳ್ ಕೇಳಿದೆಲ್ಲ ಆಕ್ಟಿವಿಟಿಗೆ ಅದು ಎನರ್ಜಿಗೆ ಕೊಡ್ತಾ ಬಿದ್ಬಿಟ್ರೆ ಇಲ್ಲಿ ಒಳಗಿನ ಎಲ್ಲಾ ಚಯಾಪಚಯ ಕ್ರಿಯೆಗಳು ಇಲ್ಲಿ ನಡಿಬೇಕಲ್ವಾ, ಎಲ್ಲಾ ಡಿಪಾರ್ಟ್ಮೆಂಟ್ ನಡಿಬೇಕು, ಹಾರ್ಟ್ ಅಂಡ್ ಡಿಪಾರ್ಟ್ಮೆಂಟ್ ಕೆಲಸ ನಡಿಬೇಕು, ಕಿಡ್ನಿ ಡಿಪಾರ್ಟ್ಮೆಂಟ್ ಆಗ್ಬೇಕು, ಜೀರ್ಣಕ್ರಿಯೆ ಡಿಪಾರ್ಟ್ಮೆಂಟ್ ಆಗ್ಬೇಕು, ಮಿದುಳಿನ ಡಿಪಾರ್ಟ್ಮೆಂಟ್, ಎಲ್ಲಾ ಅಂಗಾಂಗಗಳು ತನ್ನ ಕೆಲಸ ಆಗಕ್ಕೆ ಎನರ್ಜಿ ಬೇಕಲ್ವಾ? ಹಂಗೆ ಸುಮ್ನೆ ಆಗತ್ತಾ?
ಎಲ್ಲದಕ್ಕೂ ಎನರ್ಜಿ ಬೇಕು. ಹಾಗಾಗಿ ಅದೇನ್ ಮಾಡತ್ತೆ, ಇಲ್ಲಪ್ಪ ನಿಂಗೆ ಈ ಕೆಲಸ, ನೀವ್ ಎದ್ದು ಏನೋ ಒಂದ್ ಕೆಲಸ ಮಾಡೋಣ ಅನ್ಕೋತೀರಾ, ಯೋಗ ಮಾಡೋಣ ಅನ್ಕೋತೀರಾ, ನಿಮ್ ತಲೆ ಹೇಳತ್ತೆ ಸಾಧ್ಯನೇ ಇಲ್ಲ, ಈಗ ನೀನ್ ಎದ್ದು ವಾಕ್ ವ್ಯಾಯಾಮ ಮಾಡಿದ್ರೆ ನಾನ್ ಉದುರು ಬೀಳ್ಸ್ಬಿಡ್ತೀನಿ ನಿನ್ನನ್ನ, ನಿನಗಾಗಲ್ಲ. ಎದ್ದು ಹಾ ಮನೇಲಿ ಏನೋ ಕೆಲಸ ಮಾಡೋಣ ಅಂತ ಅನ್ಕೋತೀರಾ, ಆದ್ರೆ ನಿಮ್ ತಲೆ ಏನ್ ಹೇಳುತ್ತೆ, ಈಗ ನೀನ್ ಎದ್ರೆ ನೀನ್ ಬೀಳ್ತೀಯ ನೀನು, ನಾನ್ ನಿನಗೆ ಶಕ್ತಿ ಕೊಡಲ್ಲ, ಆಲ್ರೆಡಿ ಇಷ್ಟು ಕಮ್ಮಿ ಶಕ್ತಿ ಇರೋದು, ಇದ್ರಲ್ಲಿ ನಾನು ಹಾರ್ಟು, ಬ್ರೈನು, ಕಿಡ್ನಿ, ಲಂಗ್ಸು ಎಲ್ಲ ನೋಡ್ಕೋಬೇಕು, ಮೇಲಿಂದ ನಿಂಗೆ ಯಾಕೆ ನಾನು ಎನರ್ಜಿ ಕೊಡ್ಲಿ ಅಂತ ಅದು ಕಟ್ ಆಫ್ ಮಾಡ್ತಾ ಬರುತ್ತೆ. ಯಾವ್ದು ತೀರಾ ಮಾಡ್ದಿದ್ರೆ ನಡೆಯೋದೇ ಇಲ್ವೋ ಅಂತದ್ ಮಾತ್ರ ನೀವು ಮಾಡ್ತಾ ಇರ್ತೀರಾ. ನೋಡಿ ಒಮ್ಮೆ ಯೋಚನೆ ಮಾಡಿ, ಹೌದಲ್ವಾ? ಅಷ್ಟು ಎಕ್ಸಾಸ್ಟ್ ಫೀಲ್ ಆದ ನೀವೇನ್ ಮಾಡ್ತಿರ್ತೀರಾ, ಯಾವ್ದಿನ್ ಮಾಡದೇ ಇದ್ರೆ ಕಳಿಯೋದೇ ಇಲ್ವೋ ಅದನ್ ಮಾತ್ರ ಮಾಡ್ತಿರ್ತೀರಾ. ಹಾಗಾಗಿ ಇಲ್ಲಿ ನಾನು ಎನರ್ಜೆಟಿಕ್ ಆಗ್ಬೇಕು ಅಂದಾಗ ಫಸ್ಟ್ ನೀವು ಬರೀ ಬ್ಲಡ್ ಶುಗರ್ ಡೌನ್ ಮಾಡಿದ್ರೆ ಆಯ್ತು. ಈಗ ನೀವು ಒಂದ್ ಮಾತ್ರೆ ತಗೊಂಡ್ರಿ, ಶುಗರ್ ಅನ್ನ ಡೌನ್ ಮಾಡ್ಬೇಕಂತ, ಅದು ಬ್ಲಡ್ ಸ್ಟ್ರೀಮ್ ಅಲ್ಲಿರೋ ಶುಗರ್ ಲೆವೆಲ್ ನ ರೆಡ್ಯೂಸ್ ಮಾಡ್ತು ಅಂತ ಇಟ್ಕೊಳ್ಳಿ. ಇದು ಪ್ರಾಬ್ಲಮಿಗೆ ಸೊಲ್ಯೂಷನ್ ಆಗ್ಲಿಕ್ಕೆ ಸಾಧ್ಯನಾ? ಜೀವಕೋಶಗಳು ಅದನ್ನ ರಿಸೀವ್ ಮಾಡೋದು ಎಲ್ಲಿವರೆಗೆ ಶುರು ಆಗಲ್ವೋ ಅಲ್ಲಿ ತನಕ ಅದು ಸರಿ ಹೋಗಲ್ಲ. ಅಥವಾ ಈಗ I B S ಅಂತ ಇರುತ್ತೆ, ಕರಳಿನ ಸಮಸ್ಯೆಗಳಿರತ್ತೆ ಕೆಲವರಲ್ಲಿ, ಪದೇ ಪದೇ ಫುಡ್ ತಿಂದ್ರೆ ಲೂಸ್ ಮೋಷನ್ ಆಗೋದು, ಫುಡ್ ತಿಂದ್ಕೂಳೆ ಹೊಟ್ಟೆ ನೋವು ಬರೋದು, ಅಥವಾ ನಮ್ಗೆ ಸ್ವಲ್ಪ ಟೆನ್ಷನ್ ಆಯ್ತು, ಒಂದೇನೋ ಪ್ರೆಷರ್ ಇರೋ ಕಾಲ್ ಬಂತು, ಇಲ್ಲಿ ಏನೋ ತ್ರಾಸ ಆಯ್ತು, ಕಷ್ಟ ಆಯ್ತು, ಇಲ್ಲಿ ಪ್ರೆಷರ್ ಆದ್ಕೂಳೆ ಇಲ್ಲೂ ಪ್ರೆಷರ್ ಬರೋದು, ಹೀಗೆಲ್ಲ ಆಗ್ತಾ ಇರತ್ತಲ್ಲ. I B S ಅಂತ, ಇರಿಟೇಬಲ್ ಬೊವೆಲ್ ಸಿಂಡ್ರೋಮ್ ಅಂತೆಲ್ಲ ಹೇಳ್ತೀವಲ್ಲ, ಅಲ್ಲಿ ಕೂಡ ಅಷ್ಟೇ. ಅಲ್ಲಿ ಏನಾಗ್ತಿರತ್ತೆ ಅಂತಂದ್ರೆ ನೀವು ಫುಡ್ ತಿಂದಿರೋದು ಅರ್ಧಂಬರ್ಧ ಜೀರ್ಣ ಆಗಿ ಸಿಸ್ಟಮ್ ಇಂದ ಹೊರಗೆ ಹೋಗ್ತಿರತ್ತೆ, ಡ್ಯೂ ಟು ಹಾರ್ಮೋನಲ್ ಮತ್ತೆ ಇದು ಟೆನ್ಷನ್, ಸ್ಟ್ರೆಸ್ ರಿಫ್ಲೆಕ್ಸ್ ಇಂದ ಅದಾಗ್ತಾ ಇರುತ್ತೆ. ಸೊ ಅಲ್ಲಿ ಬರೀ ಟಾಯ್ಲೆಟ್ ಆಗದೆ ಇರೋ ಹಂಗೆ ಸ್ಟಾಪ್ ಮಾಡೋದು ನಿಮ್ಗೆ ಹೀಲಿಂಗ್ ಮಾಡಲ್ಲ. ಅಲ್ಲಿ ಏನ್ ಮಾಡ್ಬೇಕು, ಕರೆಕ್ಟ್ ಆಗಿ ಪ್ರಾಪರ್ ಆಗಿ ಜೀರ್ಣ ಆಗೋ ಮೊದಲು ದೇಹದಿಂದ ಅದು ಹೊರ ಹೋಗೋದನ್ನ ತಡಿಬೇಕು ಅಲ್ವಾ? ಅದನ್ನ ಸರಿ ಆಗೋ ತನಕನು, ಆ ಸಿಸ್ಟಮ್ ಅನ್ನ ನೀವು ಸರಿ ಮಾಡೋ ತನಕನು ಬರೀ ಟಾಯ್ಲೆಟ್ ಒಂದ್ ಆಗದಿದ್ರೆ ಸಾಕು ಮೇಡಮ್, ಇಲ್ಲ ಪ್ರತಿ ಸತಿ ತಿಂದುಕೊಳ್ಳೆ ಟಾಯ್ಲೆಟ್ ತಿಂದ್ಕೊಳ್ಳೆ ಟಾಯ್ಲೆಟ್ ಅಂತ ನೀವು ಲೂಸ್ ಮೋಷನ್ ಟ್ಯಾಬ್ಲೆಟ್ ತಗೊಂಡ್ ಟಾಯ್ಲೆಟ್ ಆಗೋದ್ ಸ್ಟಾಪ್ ಮಾಡ್ತಾ ಹೋಗ್ಬಿಟ್ರೆ ಸೊಲ್ಯೂಷನ್ ಅಲ್ಲ ಅದು. ಸೊ ಸೊಲ್ಯೂಷನ್ ಪರ್ಮನೆಂಟ್ ಆಗಿ ನಿಮಗೆ ಸಿಗ್ಬೇಕಂತಂದ್ರೆ ದೇಹ ಏನೇ ಟೆನ್ಷನ್ ಆದ್ರೂ ಎಂತ ಆದ್ರೂ ಆಹಾರ ತನ್ನ ಪಚನ ಕ್ರಿಯೆಯನ್ನ ಪೂರ್ತಿ ಮುಗ್ಸೋದ್ರ ತನಕ ದೇಹದಲ್ಲಿ ಅದು ಇರ್ಬೇಕು, ಮುಗ್ಸದ್ ಮೇಲೆ ಅದನ್ನ ಹೊರ ಹಾಕ್ಬೇಕು. ಆ ರೀತಿಯಾಗಿ ಆ ಮೆಕ್ಯಾನಿಸಮ್ ಅನ್ನ ಸರಿ ಮಾಡ್ಬೇಕು. ಸೊ Ayurveda ಔಷಧಿಗಳು Panchakarma ಚಿಕಿತ್ಸೆಗಳಂದಾಗ ಬೇಸಿಕಲಿ ಏನ್ ಹೇಳಿ, ಈ ಮೆಕ್ಯಾನಿಸಮ್ ಅನ್ನ ಕರೆಕ್ಟ್ ಮಾಡಕ್ಕೆ ಅಂತ, ಸಿಂಪ್ಟಮ್ಯಾಟಿಕ್ ಮ್ಯಾನೇಜ್ಮೆಂಟಿಗಲ್ಲ. ನಿಮ್ಗೆ ಸಿಂಪ್ಟಮ್ಯಾಟಿಕ್ ಮ್ಯಾನೇಜ್ಮೆಂಟಿಗೆ ಬೇರೆ ಸಿಸ್ಟಮ್ ಆಫ್ ಮೆಡಿಸಿನ್ಸ್ಗಳು ತುಂಬಾ ಒಳ್ಳೇದು. ಅದಕ್ಕಾಗಿ ನಾನು ಎಷ್ಟೊಂದ್ ಸತಿ ಹೇಳ್ತೀವಿ ಇಂಟಿಗ್ರೇಟೆಡ್ ಅಪ್ರೋಚ್ ರಾಂಗ್ ಅಲ್ಲ ಅಂತ. ಈ ಕೆಲವ್ರು ಹೇಳ್ತಾರೆ, ಕೆಲವರು ತುಂಬಾ ಹೈ ಡೋಸ್ ಸ್ಟಿರಾಯ್ಡ್ ತಗೋತಿರ್ತಾರೆ. ಉದಾಹರಣೆಗೆ ಈಗ ರುಮಟಾಯ್ಡ್ ಆರ್ಥರೈಟಿಸ್ ಅಂತ ಇಟ್ಕೊಳ್ಳೋಣ, ಇಡೀ ದೇಹದ ಎಲ್ಲಾ ಗಂಟು ಗಂಟುಗಳಲ್ಲಿ ನೋವು ಬರ್ತಿರತ್ತೆ, ಚಿಕ್ಕ ಚಿಕ್ಕ ಗಂಟುಗಳಲ್ಲಿ ಊತ ಆಗಿರತ್ತೆ, ಕೈ ಮಡ್ಸೋದಕ್ಕೆ ಬಿಡ್ಸೋದಕ್ಕೆ ಆಗೋದಿಲ್ಲ. ಕೆಲವೊಂದ್ ಸತಿ ಅಂತೂ ಈಗ ಜಾಯಿಂಟ್ಸ್ ಎಲ್ಲ ಇಲ್ಲಿ ಫ್ಯೂಷನ್ ಆಗ್ಬಿಡತ್ತೆ. ಇನ್ನ ಅಗ್ರೆಸಿವ್ ಸ್ಟೇಜ್ ಅಲ್ಲಿ ಏನಾಗುತ್ತೆ, ಈಗ ಹಿಂಗಿದ್ರೆ ಈ ಇದು ಈಗ ನೀವು ಹಿಂಗ ಆರಾಮಾಗಿ ಮಡಿಸ್ತೀರಲ್ಲ, ಅಲ್ಲಿ ರುಮಟಾಯ್ಡ್ ಆರ್ಥರೈಟಿಸ್ ಮುಂದಿನ ಪ್ರೋಗ್ರೆಸಿವ್ ಕಂಡೀಷನ್ಸ್ ಅಲ್ಲಿ ಏನಾಗತ್ತೆ, ಬೆಂಡೆ ಆಗಲ್ಲ, ಹಿಂಗೆ ಇರುತ್ತೆ. ಅಂದ್ರೆ ಜಾಯಿಂಟ್ ಗಳಲ್ಲಿ ಸ್ಟಿಫ್ನೆಸ್ ಬಂದು ಯೂನಿಯನ್ ಆಗ್ಬಿಡತ್ತೆ ಅಲ್ಲಿ. ಆ ತರ ಎಲ್ಲ ಕಂಡೀಷನ್ಸ್ ಇದ್ದಾಗ ತೀರಾ high dose of steroids already ತಗೊಳ್ತಿದ್ದಾಗ ಈಗ ನಮ್ಮ ಹತ್ರ ರೋಗಿ ಬಂದ್ರೆ ನಾವೇನ್ ಮಾಡ್ಬೇಕು, ಎಲ್ಲ ತೆಗೆದು ಬಿಸಾಕಿ ನಾನ್ ಕೊಡ್ತೀನಿ ಅಂತ ಹೇಳ್ಬೇಕಾ? ಖಂಡಿತ ಹಾಗೆ ಹೇಳ್ಬಾರ್ದು. ಯಾಕೆ ಅಂತಂದ್ರೆ ಈ ಒಂದು ಅದು ಸ್ಟಿರಾಯ್ಡೇ ಆದ್ರೂ ತುಂಬಾ ಹೈ ಡೋಸ್ ಪೇನ್ ಕಿಲ್ಲರ್ಸ್ ಎಲ್ಲ ಇದೆ, ಅದರಿಂದ ಪ್ರಾಬ್ಲಮ್ ಅಂತ ಗೊತ್ತಿದ್ರು ಕೂಡ ಸಡನ್ ಆಗಿ ಅದನ್ನ ತೆಗೆದು ಬಿಸಾಕಿದಾಗ ರೋಗಿ ಎಲ್ಲಿಗೆ ಹೋಗ್ಬೇಕು? ಆ ಒಳಗಿರುವಂತಹ ಪೇನ್ ಅನ್ನು ಹೇಗೆ ತಡ್ಕೊಳ್ಬೇಕು? ಒಳಗಾಗ್ತಾ ಇರುವಂತಹ ಡಿಫಾರ್ಮಿಟಿಯನ್ನ ಹೇಗೆ ಆ ಸದ್ಯಕ್ಕೆ ಆ ಸಿಂಪ್ಟಮ್ಸ್ ಅನ್ನ ಹೇಗ್ ಮ್ಯಾನೇಜ್ ಮಾಡ್ಬೇಕು? ಬೆಳಗಾದ್ರೆ ಆಚೆ ಏಳಕ್ಕಾಗಲ್ಲ, ಈಚೆ ಏಳಕ್ಕಾಗಲ್ಲ, ಬೆರಳುಗಳನ್ನ ಬಿಡ್ಸಕ್ಕಾಗಲ್ಲ, ಸೊಂಟ ಹಿಡ್ಕೊಂಡಿದ್ಯಾ, ಕಾಲ್ ಹಿಡ್ಕೊಂಡಿದ್ಯಾ, ಏನ್ ಹಿಡ್ಕೊಂಡಿದ್ಯಾ ಆ ವ್ಯಕ್ತಿಗೆ ಗೊತ್ತಾಗ್ತಾ ಇರಲ್ಲ. ಅಂತ ಸಿವಿಯಾರಿಟಿ ಇರೋ ಕಂಡೀಷನ್ಸ್ ಅಲ್ಲಿ ಅವ್ರು ಏನ್ ಮಾಡ್ಬೇಕು? ಅವಾಗ ayurveda ಮತ್ತು ಅಲೋಪತಿಯ ಒಂದು ಇಂಟಿಗ್ರೇಟೆಡ್ ಯೂಸ್ ಹೇಗಾಗ್ಬೇಕಂತಂದ್ರೆ ಆಯುರ್ವೇದದಲ್ಲಿ ಆಮಪಾಚನ ಚಿಕಿತ್ಸೆ ಶುರು ಆಗ್ಬೇಕು. ಆಮಪಾಚನ, ಅಗ್ನಿದೀಪನಕ್ಕೆ ಚಿಕಿತ್ಸೆ ಕೊಡ್ತಾ ಅವರ ಡೋಸೇಜ್ ಏನಿದೆ ಅದನ್ನು ಹಾಗೆ ಇಟ್ಟು ಅವರ ಮೆಡಿಸಿನ್ಸ್ ಅವರ ಡೋಸೇಜ್ ಅನ್ನ ಅವರ ಫಿಸಿಷಿಯನ್ನೇ ಹ್ಯಾಂಡಲ್ ಮಾಡ್ತಾರೆ, ನಾವು ಹ್ಯಾಂಡಲ್ ಮಾಡಲ್ಲ. ನಾನ್ ತೆಗೆದು ಯಾವ್ದನ್ನು ಡಸ್ಟ್ಬಿನ್ನಿಗೆ ಬಿಸಾಕಲ್ಲ. ನಿಮ್ಮ ರುಮಟಾಲಜಿಗೆ ಯಾರ್ ನಿಮ್ಮನ್ನ ಕನ್ಸಲ್ಟ್ ಮಾಡ್ತಿದ್ದೀರೋ, ನೀವು ಯಾರ್ ನಿಮ್ಗೆ ಔಷಧಿ ಕೊಡ್ತಿದಾರೋ ಅವರೇ ನಿಮ್ಮನ್ನ ಚೆಕ್ ಮಾಡ್ತಾ ನಿಮ್ಮಲ್ಲಿ ಇಂಪ್ರೂವ್ಮೆಂಟ್ ಮಾಡ್ ಬರ್ತಾ ಇದ್ದಂತೆ ಆ ಡೋಸ್ ಅನ್ನ ರೆಡ್ಯೂಸ್ ಮಾಡ್ತಾರೆ. ನಾವೇನ್ ಮಾಡ್ತೀವಿ, ಆ ಸಿಂಪ್ಟಮ್ಸ್ ನಿಮ್ಮಲ್ಲಿ ಜನರೇಟ್ ಆಗಕ್ಕೆ ಏನು ಮೂಲ ಕಾರಣ ಇದೆ, ನಿಮ್ಮ ಅಗ್ನಿ ಏನಿದೆ ಅದನ್ನ ಸರಿಪಡಿಸೋ ಕೆಲಸ ಮಾಡ್ತೀವಿ. ಉದಾಹರಣೆಗೆ ಹೇಳೋದಾದ್ರೆ ಈಗ ನಾವಿಲ್ಲಿ ಕೂತಿದೀವಿ, ಮೇಲಿಂದ ಮಳೆ ಬರಕ್ಕೆ ಸ್ಟಾರ್ಟ್ ಆಯ್ತು ಅಂತ ಅನ್ಕೊಳ್ಳೋಣ. ಈಗ ಇಲ್ಲಿ ಒಂದು ಹಂಚು ಒಡೆದಿದೆ ಅಂತ ಅಂದ್ರೆ, ಈಗ ಇಲ್ಲಿಂದ ನನ್ನ ಮೈ ಒದ್ದೆ ಆಗ್ಬಾರ್ದಂದ್ರೆ ನಾನೇನ್ ಮಾಡ್ಬೋದು, ಒಂದು ಕೊಡೆ ಇಟ್ಕೋಬಹುದು ಅಲ್ವಾ? ಈಗ ನಾನ್ ಕೊಡೆ ಇಟ್ಕೊಂಡ್ರೆ ಹಂಚಿಂದ ಮಳೆ ನೀರು ಬಿದ್ರೂ ಸಹ ನನ್ನ ಮೈ ಒದ್ದೆ ಆಗಲ್ಲ, ನನ್ನನ್ನು ನಾನು ರಕ್ಷಿಸ್ಕೊಳ್ತಾ ಇದ್ದೀನಿ. ಸೊ ಸಿಂಪ್ಟಮ್ಯಾಟಿಕ್ ಮ್ಯಾನೇಜ್ಮೆಂಟ್ ಅಥವಾ ಜಸ್ಟ್ ಒಂದು ಪೇನ್ ಕಿಲ್ಲರ್ ಅಥವಾ ಒಂದು ಸ್ಟಿರಾಯ್ಡ್ ಅಪ್ಲಿಕೇಶನ್ ಅನ್ನೋದು ನಿಮ್ಗೆ ಹೇಗೆ ಹೆಲ್ಪ್ ಮಾಡ್ಬೋದು, ಈ ಕೊಡೆ ತರದಲ್ಲಿ. ಕೊಡೆ ತರದಲ್ಲಿ ಏನ್ ಮಾಡುತ್ತೆ, ನಿಮ್ಮ ದೇಹ ಈ ಕ್ಷಣಕ್ಕೆ ಒದ್ದೆ ಆಗದೆ ಇರೋ ತರ, ನಿಮಗೆ ತೊಂದರೆ ಆಗದೆ ಇರೋ ತರ ಅದು ಕಾಪಾಡ್ತಿರತ್ತೆ. ಆದ್ರೆ ಯಾವಾಗ ಕೊಡೆ ತೆಗಿತೀರೋ ಅವಾಗ ಮತ್ತೆ ಮೈ ಒದ್ದೆ ಆಗತ್ತೆ. ಸೊ ಆಗ ಆಯುರ್ವೇದದ ಇಲ್ಲಿ ರೋಲ್ ಏನಾಗಿರುತ್ತೆ, ಆ ಹಂಚನ್ನ ರಿಪ್ಲೇಸ್ ಮಾಡುವಂಥದ್ದು. ಮೇಲೇನ್ ಹಂಚು ಒಡೆದಿದೆಯೋ ಆ ಹಂಚನ್ನ ರಿಪ್ಲೇಸ್ ಮಾಡುವಂತಹ ಕೆಲಸ ಇಲ್ಲಿ ಪಂಚಕರ್ಮದಲ್ಲಿ ಆಗ್ಬೇಕು. ಸೊ ಇವಾಗ ನೀವ್ ಹೇಳಿ, ಈಗ ನೀವು ಇಲ್ಲಿ ಬರ್ತೀನಿ ಅಂತ, ಈಗ ಪಂಚಕರ್ಮಕ್ಕೆ ಬರ್ತೀನಿ ಅಂತ ಅಂದ ತಕ್ಷಣನೇ ಹಂಚನ್ನ ಚೇಂಜ್ ಮಾಡೋದಕ್ಕೆ ನಾನು ಕೆಲಸದವರಿಗೆ ಫೋನ್ ಮಾಡಿದ ತಕ್ಷಣನೇ, ಏ ಕೊಡೆ ಎಲ್ಲ ಬಿಚ್ಬಿಡಿ, ಹಂಚನ್ನ ಚೇಂಜ್ ಮಾಡಕ್ ಬರ್ತಿದ್ದಾರೆ ಅಂತ ಹೇಳಿ ಇನ್ನೂ ಅಲ್ಲಿ ಹಂಚು ರಿಪ್ಲೇಸ್ ಆಗಿಲ್ಲ, ಆವಾಗ್ಲೇ ನೀವು ಕೊಡೆ ತೆಗೆದಿಟ್ರೆ ಏನಾಗತ್ತೆ, ಮೈ ಒದ್ದೆ ಆಗತ್ತೆ. ಯಾವ ಕಾರಣಕ್ಕಾಗಿ ನೀವು ಮಾಡ್ತಿದ್ದೀರೋ ಅದು ಫುಲ್ಫಿಲ್ ಆಗೋದಿಲ್ಲ. ಅದ್ರ ಬದಲು ಆಯ್ತಾಯ್ತು ಇನ್ನೊಂದ್ ಎರಡ್ ನಿಮಿಷ ಹಂಚಿಟ್ಕೊಂಡಿರಿ, ಇದು ಕೊಡೆ ಇಟ್ಕೊಂಡಿರಿ, ಹಂಚ್ ಬೇರೆದ್ ಹಾಕ್ತೀನಿ, ಆಮೇಲೆ ಏನಾಗತ್ತೆ, ನಿಮ್ಮ ಕೊಡೆ ತೆಗೆದ್ರೂನು ನಿಮ್ಮ ಮೈ ಒದ್ದೆ ಆಗೋದಿಲ್ಲ. ಹಾಗಾಗಿ ನಾವ್ ಅವ್ರನ್ನ ಕರಿಬೇಕು. ಆಮೇಲೆ ಈಗ ನೀವು ನಮ್ಮ ಹತ್ರ ಬರ್ಬೇಕು, ನಾಡಿ ಪರೀಕ್ಷೆ ಮಾಡಿಸ್ಕೋಬೇಕು. ನಾಡಿ ಪರೀಕ್ಷೆ ಆದ್ಮೇಲೆ ನಾವು ಆ ಮಳೆ ನಿಲ್ಲೋದಕ್ ಕಾಯ್ಬೇಕು. ಈಗ ಜೋರ್ ಮಳೆ ಬರ್ತಿರುವಾಗ್ಲೇ ಹಂಚು ಚೇಂಜ್ ಮಾಡಕ್ ಆಗತ್ತಾ? ಇಲ್ಲ ತಾನೆ. ಸೊ ಆ ಮಳೆ ಒಂದ್ ಸ್ವಲ್ಪ ಆದ್ರೂ ಸಣ್ಣ ಆಗ್ಬೇಕು, ಮಳೆ ಒಂದ್ ಸ್ವಲ್ಪ ಸ್ಟಾಪ್ ಆಗ್ಬೇಕು. ಹಾಗಾಗಿ ನಿಮ್ಮ ನಾಡಿ ಪರೀಕ್ಷೆ ನಂತರ ನಿಮ್ಗೆ ಕೆಲವೊಂದಿಷ್ಟು ಔಷಧಿಯನ್ನ ನಾವು ಕೊಟ್ಕೋಬೇಕು. ಔಷಧಿಯನ್ನ ಕೊಟ್ಟು ನಿಮ್ ದೇಹ ಅದಕ್ಕೆ ಸೆಟ್ ಆಗಿ ಆ ಮಳೆ ನಿಲ್ಲೋ ರೀತಿಯಲ್ಲೇ ಈ ರೋಗದ ತೀವ್ರತೆ ಒಂದು ಲೆವೆಲ್ಗೆ ಮ್ಯಾನೇಜ್ ಆಗ್ತಾ ಬರ್ಬೇಕು. ಅದಾದ ಮೇಲೆ ನಾವು ನಿಮ್ಗೆ ಮಳೆನೂ ಸ್ವಲ್ಪ ನಿಂತಾಗ ಹಂಚನ್ನು ಚೇಂಜ್ ಮಾಡಿದ್ಮೇಲೆ ನೀವು ಆ ಡಾಕ್ಟರ್ ಹತ್ರನೇ ಹೋದ್ರುನು ನಿಮ್ಮದೇ ರುಮಟಾಲಜಿ ಡಾಕ್ಟರ್ಸ್ ಕೂಡ ಇವಾಗ ಏನ್ ಸ್ಟಿಫ್ನೆಸ್ ಇಲ್ಲ, ಪೇನ್ ಇಲ್ಲ, ತೊಂದ್ರೆ ಆಗ್ತಿಲ್ಲ ಅಂದಾಗ ಡೋಸ್ ರೆಡ್ಯೂಸ್ ಮಾಡ್ತಾರೆ. ಇನ್ನೂ ಒಂದು ವಿಸಿಟಿಗೆ ಹೋಗ್ತೀರಾ, ಇನ್ನ ರೆಡ್ಯೂಸ್ ಮಾಡ್ತಾರೆ. ಆಮೇಲೆ ಬಿಟ್ ನೋಡಿ ಅಮ್ಮ ನೋವಾಗದೆ ಇದ್ರೆ ಅಂತ ಹೇಳ್ತಾರೆ, ನೀವು ಬಿಟ್ ನೋಡ್ತೀರಾ. ಯಾಕಂದ್ರೆ ನೀವಾಗ ಕೊಡೆ ತೆಗೆದ್ರು ಮೈ ಒದ್ದೆ ಆಗಲ್ಲ, because ಮೇಲೆ ಹಂಚು ರಿಪ್ಲೇಸ್ ಆಗಿರತ್ತೆ. ಹೀಗೆ ಇಂಟಿಗ್ರೇಟೆಡ್ ಮೆಥಡ್ ಅಂತಂದ್ರೆ ಎರಡನ್ನೂ ಒಟ್ಟಿಗೆ ಜೀವನ ಪೂರ್ತಿ ತಿನ್ನೋದಂತಾನೂ ಅಲ್ಲ, ಅಥವಾ ಒಂದನ್ನು ಶುರು. ಎಷ್ಟೊಂದ್ ಜನ ನಾನು ನೋಡಿದೀನಿ, ಈಗ ಇಲ್ಲಿ Panchakarma ಕ್ಕೆ ಬರ್ತೀನಿ ಅಂದ ತಕ್ಷಣನೇ ಮನೇಲೆ ತಗೊಳ್ಳೋಂತ ಬಿ ಪಿ, ಶುಗರು, ಥೈರಾಯ್ಡ್ ಎಲ್ಲಾ ಮಾತ್ರೆ ಅಷ್ಟು ಮನೇಲಿ ಇಟ್ ಬಂದ್ಬಿಡ್ತಾರೆ. ಯಾಕೆ ಕೇಳಿದ್ರೆ ಹೆಂಗು ಇಲ್ಲಿ ಬರೋದಿತ್ತಲ್ಲ, ಇನ್ ನೀವು ಕೊಡ್ತೀರಲ್ಲ, ನಿಮ್ ಮಾತ್ರೆ ತಿನ್ನೋದಿದೆಯಲ್ಲ, ಆ ಮಾತ್ರೆ ಈ ಮಾತ್ರೆ ಎಲ್ಲ ಒಟ್ಟಿಗೆ ತಿಂದು ಏನಾದ್ರೂ ಡ್ಯಾಮೇಜ್ ಆಗ್ಬಿಟ್ರೆ ಅಂತ. ಈಗ ನೀವೇ ಹೇಳಿ, ಹಂಚನ್ ರಿಪೇರಿ ಮಾಡೋ ತನಕ ನೀವು ಕೊಡೆ ಇಟ್ಕೊಂಡ್ರೆ ಏನಾದ್ರೂ ಡ್ಯಾಮೇಜ್ ಆಗತ್ತಾ? ಆಗತ್ತಾ? ಯಾಕಂದ್ರೆ ಎರಡೂ ಕೂಡ ಬೇರೆ ಬೇರೆ ಲೆವೆಲ್ ಅಲ್ಲಿ ಕೆಲಸ ಮಾಡ್ತಿರೋದು. ಎರಡೂ ಈಗ ಒಂದೇ ಲೆವೆಲ್ ಅಲ್ಲಿ ಇದ್ದು ಓಕೆ ಇಲ್ಲಿ ಹಂಚು ಇದು ಒಂದು ಕೊಡೆ ಮತ್ತೆ ಇನ್ನೊಂದು ಕೊಡೆ ಅಂತ ಜಗಳ ಆಡಿದ್ರೆ ಎಸ್ ಡ್ಯಾಮೇಜ್ ಆಗ್ಬೋದು. ಆದ್ರೆ ಎರಡೂ ಕೂಡ ಆಕ್ಷನ್ ತಗೊಳ್ಳೋದು ಜಾಗ ಬೇರೆ ಬೇರೆ. ಒಂದು ಸಿಂಪ್ಟಮ್ಯಾಟಿಕ್ ಲೆವೆಲ್ ಅಲ್ಲಿ ಮ್ಯಾನೇಜ್ ಮಾಡ್ತಾ ಇರುತ್ತೆ, ಇನ್ನೊಂದು ಇಂಟರ್ನಲಿ ಮೊಲಿಕ್ಯುಲರ್ ಲೆವೆಲ್ ಅಲ್ಲಿ, ಸೆಲ್ಯುಲರ್ ಲೆವೆಲ್ ಅಲ್ಲಿ, ನಿಮ್ಮ ಜೀವಕೋಶದ ಲೆವೆಲ್ ಅಲ್ಲಿ ರೋಗದ ಮೂಲಕ್ಕೆ ಹೋಗಿ ಕೆಲಸ ಮಾಡ್ತಾ ಇರತ್ತೆ. ಆವಾಗ ನೀವೇ ಹೇಳಿ ಹೇಗೆ ಎರಡಕ್ಕೂ ಗುದ್ದಾಟ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ಎಷ್ಟೊಂದ್ ಜನ ಕೇಳ್ತಾರೆ, ಈಗ ಪಂಚ ayurveda ಔಷಧಿ ತಗೊಳ್ತಿರುವಾಗ ನಾನು ಆ ಇದನ್ನ ತಗೋಬಹುದಾ, ಬಿ ಪಿ ಟ್ಯಾಬ್ಲೆಟ್ ತಗೋಬಹುದಾ? ಏನ್ ಅನ್ಕೋತಾ ಇರಾ ಹಾಗಾದ್ರೆ? ಈ ಬಿ ಪಿ ಟ್ಯಾಬ್ಲೆಟ್ ಎಲ್ಲ ಬಿಟ್ಟು ಬಿಡೋದು ಅಂತನಾ? ಸಡನ್ ಆಗಿ ಎಷ್ಟೊಂದ್ ಜನ ಬೆಳಿಗ್ಗೆ ಮಧ್ಯಾಹ್ನ ಬೆಳಿಗ್ಗೆ ರಾತ್ರಿ ಎರಡೆರಡು ಡೋಸ್ ಎಲ್ಲ ತಗೋತಿರ್ತಾರೆ ಆಯುರ್ವೇದದ ಔಷಧಿ ತಗೊಳ್ಳುವಾಗೆಲ್ಲ. ಹಾಗಾದ್ರೆ ಈ ಒಂದ್ ಅಮೃತ ಅರಿಷ್ಟ ಕುಡಿತೀರಿ ಅಂತಂದ್ರೆ ಬಿ ಪಿಗಳಿಗೆಲ್ಲ ಬಿಟ್ಬಿಡ್ಬೇಕಾ? ಮಾಡ್ಬಾರ್ದಲ್ಲ. ನೋಡಿ, ಯೋಚನೆ ಮಾಡಿ ಒಮ್ಮೆ ಲಾಜಿಕಲಿ ನೀವೇ ಯೋಚನೆ, ನೀವೇ ಡಾಕ್ಟರ್ ಆಗ್ಬೇಕಂತಿಲ್ಲ, ಕಾಮನ್ ಸೆನ್ಸ್, ಹೌದಾ ಅಲ್ವಾ? ಹಾಗಾಗಿ ಯಾವುದೇ ಕಾರಣಕ್ಕೂ ವೈದ್ಯರ ಸಲಹೆ ಇಲ್ಲದೆ ಯಾವ ಮೆಡಿಸಿನ್ ಅನ್ನ ನಿಮ್ಮಷ್ಟಕ್ಕೆ ನೀವು ಸ್ಟಾಪ್ ಮಾಡ್ಲೇಬಾರ್ದು. ಅಂಡ್ ಎರಡಕ್ಕೆ ಕ್ಲಾಶ್ ಆಗತ್ತೆ ಅನ್ನೋ ಭಯ ಇಟ್ಕೊಳ್ಬಾರ್ದು. ಅಂಡರ್ಸ್ಟುಡ್? ಹ್ಮ್.
Yes,
<laughs> ಸೊ ಎರಡನ್ನು ಆ ತರ ನೀವು ಓ ಇದು ತಗೋತಿದ್ದೀನಿ, ಅದ್ ತಗೊಂಡ್ರೆ ಇನ್ನೇನಾದ್ರೂ ಆಗತ್ತಾ?
three allopathy hence
ಏನು ಆಗತ್ತೆ. hmm ಹಾಗೆ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ವಾ? ಆದ್ರೆ ಇದು ಹಿಡ್ಕೊಂಡಷ್ಟು ಹೊತ್ತು ಹಾಗೆ. ಬಟ್ ಇದ್ರಲ್ಲಿ ಅದೇ ಎರಡೂ ಬೇಕು. ಆದ್ರೆ ನಾನು ಹೇಳೋದು ಎರಡನ್ನೂ ನೀವು ಯಾವ್ದೋ ಒಳ್ಳೇದು ಯಾವ್ದೋ ಕೆಟ್ಟದ್ದು ಅಂತ ಹೇಳಕ್ ಆಗಲ್ಲ ಅಲ್ಲ ಪುಟ್ಟಿ, ಆಗತ್ತಾ? ಗೊತ್ತಾಯ್ತಾ? ಹಾಗೆ ಒಬ್ಬ ವೈದ್ಯರಾದವರು ನಿಮ್ಗೆ ಯಾವ ಔಷಧಿಯನ್ನ ಕೊಡ್ಬೇಕು, ಯಾವ ಮೀಡಿಯಂ ಅಲ್ಲಿ ಅದನ್ನ ಕೊಡ್ಬೇಕು, ಯಾವ ರೀತಿಯಲ್ಲಿ ನಿಮ್ಗೆ ಟ್ಯಾಬ್ಲೆಟ್ ಅಲ್ಲಿ ಕೊಡ್ಬೇಕಾ, ಲೇಹದಲ್ಲಿ ಕೊಡ್ಬೇಕಾ, ತೈಲದಲ್ಲಿ ಕೊಡ್ಬೇಕಾ, ಘೃತದಲ್ಲಿ ಕೊಡ್ಬೇಕಾ, ಕಷಾಯದಲ್ಲಿ ಕೊಡ್ಬೇಕಾ, ಆಸವ, ಅರಿಷ್ಟ ಅಥವಾ ಎಣ್ಣೆ, ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಹೇಗೆ ಕೊಡ್ಬೇಕು ನಿಮ್ಗೆ ಅನ್ನೋದನ್ನ ನಿರ್ಧಾರ ಮಾಡೋದು ಯಾರಾಗಿರುತ್ತೆ? ಡಾಕ್ಟರ್ ಆಗಿರ್ತಾರೆ. ನೀವು ಆ ಡಾಕ್ಟ್ರಿಗೆ ಆ ಫ್ರೀಡಮ್ ಅನ್ನ ಕೊಡ್ಬೇಕು. ಕೆಲವೊಂದ್ಸತಿ ನೀವೇನ್ ಮಾಡ್ತೀರಾ, ಅಯ್ಯೋ ಇದು ಚೆನ್ನಾಗಿಲ್ಲ ಮೇಡಮ್, ನಂಗೆ ಇದು ಕೊಟ್ಬಿಡಿ, ಇದು ಕೊಟ್ಬಿಡಿ ಅಲ್ಲ. ಟು ಸಮ್ ಎಕ್ಸ್ಟೆಂಟ್ ಎಲ್ಲೆಲ್ಲಿ ಆ ರೀತಿ ಅಡ್ಜಸ್ಟ್ ನಾವು ಮಾಡ್ಬೋದು ಅಲ್ಲಿ ಖಂಡಿತ ಮಾಡ್ತೀವಿ. ಎಲ್ಲಿ ಹಾ ಜಾಸ್ತಿ ಏನ್ ವ್ಯತ್ಯಾಸ ಆಗಲ್ಲ ಅಂದಲ್ಲಿ ಓಕೆ, ಬಟ್ ಎಲ್ಲಾ ಕಡೆಯಲ್ಲಿ ಆ ತರ ಇಂಟರ್ಫಿಯರ್ ಮಾಡಿದ್ರೆ ಏನಾಗುತ್ತೆ, ನಿಮ್ಮ ರಿಕವರಿ ಲೇಟ್ ಆಗ್ಬಿಡತ್ತೆ. ಹಾಗಾಗಿ ಯಾವ ರೀತಿಯಲ್ಲಿ ಕೊಟ್ಟಿರ್ತೇವೆ ಆ ರೀತಿಯಲ್ಲಿ ಇದೇ ಅಮೃತ ಅಂತ ಅಂದ್ಕೊಂಡು ಕಣ್ಮುಚ್ಚಿ ಕುಡಿಯೋದನ್ನ ಕಲ್ತ್ ಬಿಡ್ಬೇಕು. ವಿಷಕ್ ಭಕ್ಷ್ಯ ಅಂತ ಹೇಳ್ತಾರೆ ಅದನ್ನ. ಸೊ ಹಾಗ್ ಮಾಡಿದಾಗ ನಿಮ್ಮ ರಿಸಲ್ಟ್ ತುಂಬಾ ಚೆನ್ನಾಗ್ ಸಿಗತ್ತೆ, ನೀವು ಬೇಗ ಹುಷಾರಾಗಕ್ಕಾಗತ್ತೆ. ಓಕೆ, ಸರಿನಾ? ಎಂತ ಡೌಟ್ಸ್ ಇದೆಯಾ? ಇಲ್ಲ.
ಸೇಮ್ ಹರ್ಬ್ ಅನ್ನು ಬೇರೆ ಬೇರೆ ರೀತಿಯಲ್ಲಿ.
ಖಂಡಿತ ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಕೊಟ್ಟಾಗ ಅದರ ಆಕ್ಷನ್ ಬೇರೆ ಬೇರೆ ಇರುತ್ತೆ. ಯಾಕಂದ್ರೆ ಈಗ ಇದನ್ನ ಎಣ್ಣೆಯಲ್ಲಿ ಹಾಕಿದಾಗ ಒಂದಿಷ್ಟು ಆಕ್ಟಿವ್ ಇಂಗ್ರೀಡಿಯೆಂಟ್ ಬಂದ್ರೆ, ಇದನ್ನ ಕಷಾಯ ಮಾಡಿದಾಗ ಇನ್ನೊಂದಿಷ್ಟು ಬೇರೆ ಆಕ್ಟಿವ್ ಇಂಗ್ರೀಡಿಯೆಂಟ್ ಬರುತ್ತೆ. ಆಗ ಈ ಪಿಗ್ಮೆಂಟ್ ರಿಲೀಸ್ ಮಾಡೋ ಅಂಶ ಬಂದಿರೋದಿಲ್ಲ, ಬಟ್ ಬೇರೆ ಅಂಶಗಳು ನಿಮ್ಗೆ ಬರುತ್ತೆ. ಹೀಗೆ ಪ್ರತಿಯೊಂದಕ್ಕೂ ಕೂಡ ಅದರದ್ದೇ ಆದ ಮೋಡ್ ಆಫ್ ಆಕ್ಷನ್ಸ್ ಗಳಿರುತ್ತೆ. ಅದನ್ನ ಚೂರ್ಣ ಫಾರ್ಮ್ ಅಲ್ಲಿ ಕೊಟ್ಟಾಗ ಬೇರೆ, ಕಷಾಯ ಫಾರ್ಮ್ ಅಲ್ಲಿ ಕೊಟ್ಟಾಗ ಬೇರೆ, ಹಾಗೆ ಜಜ್ಜಿ ಚಟ್ನಿ ತರ ಕಲ್ಕ ಫಾರ್ಮ್ ಅಂತ ಹೇಳ್ತೀವಿ ಅದ್ರಲ್ಲಿ ಬೇರೆ, ಅದರ ಟ್ಯಾಬ್ಲೆಟ್ ಫಾರ್ಮ್ ಅಲ್ಲಿ ಬೇರೆ. ಹೀಗೆ ಪ್ರತಿಯೊಂದಕ್ಕೂ ಆ ಯಾವ ಮೋಡ್ ಆಫ್ ಅಡ್ಮಿನಿಸ್ಟ್ರೇಷನ್ ನೀವು ಯಾವ ರೀತಿಯಲ್ಲಿ ಕೊಡ್ತೀರಾ ಅನ್ನೋದ್ರ ಮೇಲೆ ಆ ಔಷಧಿಯ ಗುಣಧರ್ಮದಲ್ಲಿ ಕೂಡ ಬದಲಾವಣೆ ಆಗುತ್ತೆ.